ಅದಕ್ಕಿಂತ ಎಲ್ಲಕ್ಕಿಂತ ದೊಡ್ಡದಾಗಿ ಒಂದು ವಿಮರ್ಶಾತ್ಮಕ ಶಿಕ್ಷಣ, ಕ್ರಿಟಿಕಲ್ ಎಜುಕೇಷನ್, ಇದು ಬೇಸಿಕಲಿ ಒಂದು ಶಿಕ್ಷಣದ ಬುನಾದಿ ಆಗಬೇಕಾಗಿತ್ತು. ಅದು ಸರ್ಕಾರಕ್ಕೆ ಅದರ ಅರಿವೇ ಇಲ್ಲ. ಶಿಕ್ಷಣ ತಾನು ಯಾತಕ್ಕೆ ಕೊಡ್ತಾ ಇದ್ದೀನಿ, +2 ಅಂತ ಏನು ಕರಿತೀವಿ, 11, 12ರಲ್ಲಿ PUC ಅದು ಯಾತಕ್ಕಿದೆ, ಪದವಿ ಯಾತಕ್ಕಿದೆ, ಸ್ನಾತಕೋತ್ತರ ಯಾತಕ್ಕಿದೆ, ಸಂಶೋಧನಾ ಶಿಕ್ಷಣ ಯಾತಕ್ಕಿದೆ ಅಂತ ಸರ್ಕಾರಕ್ಕೆ, ಯಾವುದೇ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲ.
ಹ್ಮ್ ಹ್ಮ್
ಇದು ಭಾಳ ವಿಷಾದದಿಂದ ಹೇಳ್ಬೇಕಾಗುತ್ತೆ.
ಹೌದು.
ಯಾಕೆ ಸಿದ್ದರಾಮಯ್ಯ ಹೇಳಿದಾರಲ್ಲ, 50,000 ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಮಾತಲ್ಲ ಅದು, ಆ ಕಾರ್ಪೊರೇಟರ್ ಹೇಳಿರ್ತಾರಲ್ಲ, ಸರ್ ನಮಗೆ ಜಾಗ ಕೊಡಿ 50,000 ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಮಾತುಗಳಷ್ಟೇ ಅವು. That is the tragedy. Corporate ಟೋನಲ್ಲಿ ಇವ್ರು ಮಾತಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು. ಇವ್ರು ಎಲ್ಲಿಂದ 50,000, ಇವ್ರು 2,74,000 ಹುದ್ದೆ ತುಂಬ್ತಾ ಇಲ್ಲ ಸರ್ಕಾರ. ಸರ್ಕಾರ ಹುದ್ದೆ ಖಾಲಿ ಇದ್ದಾವೆ. 50,000 ಅಲ್ಲಿ ಪ್ರತಿ ಅವ್ರು ಸಿದ್ದರಾಮಯ್ಯ ಹೇಳುವಂಥದ್ದೇ 3 ಲಕ್ಷ ಕೋಟಿನ 20 ಲಕ್ಷ ತಾನೇ ಹೇಳಿದ್ದು. ಮುಂದಿನ 5 ವರ್ಷಗಳಲ್ಲಿ 20 ಲಕ್ಷ ಎಲ್ಲಿದೆ?
ಹ್ಮ್ ಹ್ಮ್
20 ಲಕ್ಷ, 20ಕ್ಕೆ 20 ಲಕ್ಷರು ಖಾಸಗಿ ಉದ್ಯಮಗಳಲ್ಲಿ.
ಈಗ ಬೌದ್ಧಿಕವಾಗಿ ಬೆಳಿಬೇಕು ಅನ್ನೋದನ್ನ ಖಂಡಿತ ನಿರಾಕರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೂ ಮೀರಿದಲ್ವ ಬದುಕು, ನನಗೆ ಕೆಲಸ ಸಿಗಬೇಕು, ನನಗೆ ನಾನು ನನ್ನ ಹೊಟ್ಟೆ ಹೊರ್ಕೋಬೇಕು ಅನ್ನೋದು ಎಲ್ರಿಗೂ ಮುಖ್ಯ ಆಗೇ ಆಗುತ್ತಲ್ಲ.
ಇಲ್ಲಿ ಕಾಂಗ್ರೆಸ್ನವ್ರಿಗೆ ಅದು ಯಾವುದೂ ಗೊತ್ತಿಲ್ಲ. ಅವ್ರು NEP ಯಾಕೆ ಅಪೋಸ್ ಮಾಡ್ತಿದ್ದಾರೆ ಅಂದರೆ ರಾಹುಲ್ ಗಾಂಧಿ ಅಪೋಸ್ ಮಾಡಿದ್ದಾರೆ ಅಂತ ಇವ್ರು ಮಾಡ್ತಿದ್ದಾರೆ ಅಷ್ಟೇ, BJP ತಂದಿದ್ದಾರೆ ಅಂತ ಅಪೋಸ್ ಮಾಡ್ತಿದ್ದಾರೆ ಅಷ್ಟೇ.
BJP ತಂದವ್ರೆ ಅಂತ ಅಪೋಸ್ ಮಾಡೋದು. ಆಯಿತು, ಇವತ್ತಿನ ಟ್ರೆಂಡು ಕಂಪ್ಯೂಟರ್ ಸೈನ್ಸು, ಮ್ಯಾಥ್ಸು ಅಥವಾ AI ಏನೋ ಒಂದು ಆಗಿರುತ್ತೆ, ಅದನ್ನು ಓದ್ತಾರೆ, ವ್ಯಾಸಂಗ ಮಾಡ್ತಾರೆ. ಆದರೆ ಅದು ನಾಳೆಗೆ ಅದರ ಮಾರ್ಕೆಟ್ ಇಲ್ಲದೆ ಇದ್ದರೆ, ಉದ್ಯೋಗ ಮಾರುಕಟ್ಟೆ ಇಲ್ಲದೆ ಇದ್ದರೆ ಅಥವಾ ಏನಾಗ್ಬೋದು?
ಆರ್ಟ್ಸಿಗೆ ಬರುವವರು ದಡ್ಡರು ಅಥವಾ ಎವರೇಜ್ ಸ್ಟೂಡೆಂಟ್ಸು, ಬುದ್ಧಿವಂತರೆಲ್ಲ ಇಂಜಿನಿಯರಿಂಗ್ ಹೋಗೋಗ್ತಾರೆ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಿದ್ಯಾರು? ಇದೇ ಸರ್ಕಾರವೇ.
ಇವತ್ತು ಅದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರಲಿ, ಅಥವಾ ವೃತ್ತಿಪರ ಕೋರ್ಸ್ಗಳಿರಲಿ, ಅಥವಾ ವೈದ್ಯಕೀಯ ಇರಲಿ, ಇಂಜಿನಿಯರಿಂಗ್ ಇರಲಿ, ಇನ್ನೊಂದಿರಲಿ, ಯಾವುದೋ ಹೆಚ್ಚು ಪ್ರೊಡಕ್ಷನ್ ಆಗೋದು, ಇನ್ನೊಂದು ಯಾವುದೋ ಕಡಿಮೆ ಆಗಿಬಿಡೋದು ಅಂದಾಗ ಅದು ವಿದ್ಯಾರ್ಥಿಗಳಿಗೆ, ರಾಜ್ಯಕ್ಕೆ, ಜನಸಾಮಾನ್ಯರಿಗೆ ಎಲ್ರಿಗೂ ಕೂಡ ಅದು ಒಂದು ನಾವು ಈ ಆಮೂಲಾಗ್ರ ಸುಧಾರಣೆ ಅಥವಾ ಬೆಳವಣಿಗೆ ಅಂತೀವಲ್ಲ, ಅದಾಗಲ್ವಲ್ಲ ಆಗ.
ಇವರಿಗೆ ಫಸ್ಟ್ ಆಫ್ ಆಲ್ ಐಡಿಯಾಲಜಿಕಲ್ ಸ್ಪಷ್ಟತೆನೇ ಇಲ್ಲ. NEPನ ಯಾಕೆ ವಿರೋಧ ಮಾಡ್ತಿದ್ರು ಅಂತ ಸ್ಪಷ್ಟತೆನೇ ಇಲ್ಲ ಇಲ್ಲಿ ಇವರಿಗೆ. ಇವ್ರು ಸುಮ್ಮನೆ ಅವ್ರಿಗೆ ಏನಾಗ್ಬಿಟ್ಟಿದ್ದಾರೆ, ವಿರೋಧ ಮಾಡ್ಬಿಟ್ಟಿದ್ದೀವಲ್ಲ, ಈಗ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಥರದಲ್ಲಿದ್ದಾರೆ ಅವರು. ಈಗ ಈ ಬೇರೆ ದಾರಿ ಇಲ್ವಲ್ಲ. DK Shivakumar ಹೇಳ್ತಾ ಇದಾರಲ್ಲ, 150 ಕೋಟಿ ಏನು ದತ್ತು ತೊಗೊಳಕ್ಕೆ ಹೇಳ್ತಾ ಇದಾರಲ್ಲ, ಅದು it's a commercialisation of education. ಇದು NEP ಇದೆ, ಇವ್ರು ಅದನ್ನೇ ಮಾಡ್ತಾ ಇದ್ದಾರೆ. ಆಮೇಲೆ DKಶಿ ನಾಗ್ಪುರ್ ಶಿಕ್ಷಣ ನೀತಿ ಅಂದ್ರೆ ಏನು ಅರ್ಥ ಹೊಳಿತು ಅವ್ರು ಹೇಳೋದು?
ನಮಸ್ಕಾರ Vartha Bharati ಯ ವೀಕ್ಷಕರಿಗೆ ಇವತ್ತಿನ ಈ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕಿದು ವಿಶೇಷ ಅಂತಂದರೆ, political.com ಕಾರ್ಯಕ್ರಮ ಅಲ್ಲ ಅಂತಂದರೆ, ಇವತ್ತು ರಾಜಕಾರಣದ ಸುದ್ದಿಯನ್ನು ಬದಿಗಿಟ್ಟು ಒಂದು ಪಾಲಿಸಿ ಮ್ಯಾಟರ್ ವಿಷಯವನ್ನು ನಾನು ಕೈಗೆತ್ತಿಕೊಳ್ತಿದ್ದೀನಿ. ಅದು ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಲೇಖಕರು, ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರದ ಬಗ್ಗೆ ಕೆಲಸ ಮಾಡಿರುವಂತಹ ಶ್ರೀಪಾದ್ ಭಟ್ ಅವರಿದ್ದಾರೆ. ಅವ್ರ ಜೊತೆ ಮಾತನಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಈ ವಿಶೇಷ ವಿಡಿಯೋವನ್ನು ಶುರು ಮಾಡ್ತೀನಿ. ಸರ್, ಈಗ ಸ್ಟೇಟ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಸುತ್ತೋಲೆ ಹೊರಡಿಸ್ಲಿಕ್ಕೆ ತಯಾರಿ ಆಗ್ತಿದೆ. ಏನಂತಂದರೆ, ಇತ್ತೀಚೆಗೆ ಕಂಪ್ಯೂಟರ್ ಸೈನ್ಸ್ ಓದುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಈಗ ಇದೇ ರೀತಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ಓದ್ತಾ ಓದ್ತಾ ಇದ್ದರೆ ಮುಂದೊಂದು ದಿನ ಕಂಪ್ಯೂಟರ್ ಸೈನ್ಸ್ ಓದಿರೋ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿರುದ್ಯೋಗ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ಅದಕ್ಕೊಂದು ಕ್ಯಾಪ್ ಹಾಕಿ, ಬ್ರೇಕ್ ಹಾಕಿ ಎನ್ನುವಂತಹ ನಿರ್ದೇಶನವನ್ನು ಕಾಲೇಜುಗಳಿಗೆ ಕೊಡ್ತಾರಂತೆ. ಓಕೆ, ಫೈನ್, ಅವರು ಆ ಥರದ ಮುಂದಾಲೋಚನೆ ಇಟ್ಕೊಂಡು ಹಂಗೆ ಏನೋ ಒಂದು ನಿರ್ಧಾರ ತೆಗೆದುಕೊಂಡ್ರೆ it's fine. ಆದರೆ ಇದಕ್ಕೊಂದು ಸರ್ಕಾರ ಅಂತಂದಮೇಲೆ ಹೆಂಗೋ ಒಂದು ಆದೇಶ ಮಾಡೋದು, ನಿರ್ದೇಶನ ಮಾಡೋದು ಅಷ್ಟೇ ಅಲ್ಲ, ಇದು ಬಹಳ ಗಂಭೀರವಾದಂತಹ ವಿಷಯ, ಲಕ್ಷಾಂತರ ಯುವಕರ ಭವಿಷ್ಯವನ್ನು ನಿರ್ಧರಿಸುವಂತಹ ವಿಷಯ. ಹಾಗಾಗಿ ಇದಕ್ಕೊಂದು ಇದು ನೀತಿ ಸ್ವರೂಪದಲ್ಲಿರ್ಬೇಕಲ್ವಾ? ಸರ್ಕಾರ ಆಲೋಚನೆ ಮಾಡ್ತಿದ್ರೆ ಸರಿ, ಇವತ್ತು ಕಂಪ್ಯೂಟರ್ ಸೈನ್ಸಿಗೆ ಬರ್ಬೋದು, ನಾಳೆ ಮತ್ತೊಂದು ವಿಷಯಕ್ಕೆ ಬರ್ಬೋದು. ಅದಕ್ಕೊಂದು ಸ್ಪಷ್ಟವಾದಂತಹ ನೀತಿ ನಿರೂಪಣೆ ಇರಬೇಕಲ್ವಾ? ನಿಮಗೆ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಾನು ನಿಮ್ಗೆ ಇದನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ನಿಜ ಪ್ರಶ್ನೆ ಇರೋದು ನಿಜ. ಯಾಕಂದರೆ ಇದು ಮುಂದಾಲೋಚನೆ ಅಂತ ಅನಿಸ್ತಾ ಇಲ್ಲ ನನಗೆ. ಇದು ನೀಜರ್ಕ್ ರಿಯಾಕ್ಷನ್ ಅಷ್ಟೇ. ಇದು ನೀಜರ್ಕ್ ರಿಯಾಕ್ಷನ್ ಅಂದರೆ ಸರ್ಕಾರಕ್ಕೆ ಗೊತ್ತಿಲ್ಲ ಈಗ ಶಿಕ್ಷಣ ಏನಕ್ಕೆ ಕೊಡ್ತಾ ಇದೀವಿ ಅಂತ ಸರ್ಕಾರಕ್ಕೆ ಗೊತ್ತಿಲ್ಲ. ಶಿಕ್ಷಣ ಏನಕ್ಕೆ ಬೇಕು, ಅದು ಯಾವುದಕ್ಕೆ ಬುನಾದಿ, ಅದು ವಿಮರ್ಶಾತ್ಮಕ ಚಿಂತನೆ ಬೆಳೆಸೋದಕ್ಕೆ ಒಂದು ಬುನಾದಿ ಆಗಬೇಕಾಗಿತ್ತು. ಪ್ರಶ್ನೆಗಳನ್ನು ಕೇಳುವಂತಹ ಒಂದು ಬೌದ್ಧಿಕತೆಗೆ, ಒಂದು ಬೌದ್ಧಿಕ ಇಂಟೆಲೆಕ್ಚುವಾಲಿಟಿ, ಅದು ನೀವು ಶಿಕ್ಷಣದಿಂದ ಬೆಳೆಯುವಂಥದ್ದು ಏನದು ಇಂಟೆಲೆಕ್ಚುವಾಲಿಟಿ, ಒಂದು ಬೌದ್ಧಿಕತೆ ಬೆಳೆಯುತ್ತೆ.
ಜ್ಞಾನ.
ಅದು ಯಾವ ಥರದ ಬೌದ್ಧಿಕತೆ ಆದರೂ ಆರ್ಗ್ಯಾನಿಕ್ ಬೌದ್ಧಿಕತೆ, ಒಂದು ಸಾಪೇಕ್ಷಕ ಬೌದ್ಧಿಕತೆ ಬೆಳೆಯುವಂಥದ್ದು, ಒಂದು ವಿಮರ್ಶಾತ್ಮಕ ಶಿಕ್ಷಣವನ್ನು ಕಲಿಯುವಂಥದ್ದು ಮತ್ತು ಒಂದು ಮುಕ್ತವಾಗಿ ಚಿಂತನೆ ಮಾಡುವಂಥದ್ದು. ನಾನು ಎಂತಹ ಸಂದರ್ಭದಲ್ಲಿ ಕೂಡ ನನ್ನ ಐಡಿಯಾಲಜಿ ಏನೇ ಇರಲಿ ಅಲ್ಲೊಂದು ಮುಕ್ತತೆ ಇರುತ್ತೆ. ನಾನು ನೀವು ಮಾತಾಡೋದನ್ನು ಕೇಳಿಸ್ಕೊತೀನಿ, ಅವ್ರು ಮಾತಾಡೋದನ್ನು ಕೇಳಿಸ್ಕೊಳ್ತೀನಿ, ಅದು ಕೂಡ ಶಿಕ್ಷಣದ ಭಾಗವಾಗಬೇಕಾಗಿತ್ತು. ಅದಕ್ಕಿಂತ ಎಲ್ಲಕ್ಕಿಂತ ದೊಡ್ಡದಾಗಿ ಒಂದು ವಿಮರ್ಶಾತ್ಮಕ ಶಿಕ್ಷಣ, ಕ್ರಿಟಿಕಲ್ ಎಜುಕೇಷನ್, ಇದು ಬೇಸಿಕಲಿ ಒಂದು ಶಿಕ್ಷಣದ ಬುನಾದಿ ಆಗಬೇಕಾಗಿತ್ತು. ಆ ಸರ್ಕಾರಕ್ಕೆ ಅದರ ಅರಿವೇ ಇಲ್ಲ. ಶಿಕ್ಷಣ ತಾನು ಯಾತಕ್ಕೆ ಕೊಡ್ತಾ ಇದ್ದೀನಿ, ಶಾಲಾ ಶಿಕ್ಷಣ ಯಾತಕ್ಕಿದೆ, +2 ಅಂತ ಏನು ಕರಿತೀವಿ, 11 12ರಲ್ಲಿ PUC ಅದು ಯಾತಕ್ಕಿದೆ, ಪದವಿ ಯಾತಕ್ಕಿದೆ, ಸ್ನಾತಕೋತ್ತರ ಯಾತಕ್ಕಿದೆ, ಸಂಶೋಧನಾ ಶಿಕ್ಷಣ ಯಾತಕ್ಕಿದೆ ಅಂತ ಸರ್ಕಾರಕ್ಕೆ, ಯಾವುದೇ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲ. ಇದು ಭಾಳ ವಿಷಾದದಿಂದ ಹೇಳ್ಬೇಕಾಗುತ್ತೆ.
ಹೌದು.
ನೀವು ಯಾರೇ ಸರ್ಕಾರ ನೋಡಿ, ಅವ್ರು ಏನು ಮಾತಾಡ್ತಾರಂದರೆ, ಪೋಷಕರಿಗೆ ಭಾಳ ಬೇಗ ಇಷ್ಟ ಆಗುವಂಥದ್ದೇನು, ಉದ್ಯೋಗ ಸಿಗುವಂಥದ್ದು. ನಿಮ್ಮ ಮಕ್ಕಳಿಗೆ ಇದು ಓದಿಸಿದ್ರೆ ಉದ್ಯೋಗ ಸಿಗುತ್ತೆ ಅನ್ನೋ ಪೋಷಕರು ಅಷ್ಟೇ ತಾನೇ ಬೇಕಾಗುತ್ತೆ. ಪೋಷಕರಿಗೆ ತಮ್ಮ ಮಕ್ಕಳು
ಅಲ್ಲ ಸರ್, ನೀವು ಓಕೆ, ಈಗ ಬೌದ್ಧಿಕವಾಗಿ ಬೆಳಿಬೇಕು ಅನ್ನೋದನ್ನ ಖಂಡಿತ ನಿರಾಕರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೂ ಮೀರಿದಲ್ವ ಬದುಕು, ನನಗೆ ಕೆಲಸ ಸಿಗಬೇಕು, ನನಗೆ ನಾನು ನನ್ನ ಹೊಟ್ಟೆ ಹೊರ್ಕೋಬೇಕು ಅನ್ನೋದು ಎಲ್ರಿಗೂ ಮುಖ್ಯ ಆಗೇ ಆಗುತ್ತಲ್ವಾ?
ಅಲ್ಲ, ನಾನು ಅದಕ್ಕೆ ಬರ್ತಾ ಇದ್ದೀನಿ. ಈಗ ಎರಡು ಭಾಗ ಇದೆ Two faces of the coin ಅಂತ ಕರಿಬೋದು.
ಹ್ಮ್
ಇದೆಲ್ಲ ಬೌದ್ಧಿಕತೆ, ಜ್ಞಾನ ಶಾಖೆಗಳ ಕಲಿಕೆ, ಅವೆಲ್ಲ ಒಂದು ಮುಖವಾದರೆ ಇನ್ನೊಂದು ಮುಖ ಉದ್ಯೋಗ. ಉದ್ಯೋಗ ಇಲ್ಲದೆ ಶಿಕ್ಷಣ ಏನಕ್ಕೆ ಓದ್ತಾರೆ?
ಹ್ಮ್
ಉದ್ಯೋಗ ಇರುತ್ತೆ, ಆದರೆ ಈ ಈ ಈ ಮುಖವನ್ನು ಮರೆತುಬಿಟ್ಟು ಕೇವಲ ಉದ್ಯೋಗವನ್ನೇ ನೆಚ್ಕೊಂಡು ಸರ್ಕಾರ ಥಿಂಕ್ ಮಾಡ್ತಾ ಇದೆ.
ಹ್ಮ್
ಇದು ಮೊದಲನೇದಾಗಿ. ಪೋಷಕರು ಕೂಡ ಹಂಗೆ ಇರ್ತಾರೆ. ಪೋಷಕರಿಗೆ ಯಾವುದೇ ರೀತಿಯ ಶಿಕ್ಷಣ ನೀತಿ ಬಗ್ಗೆ ಒಂದು ಐಡಿಯಾ ಇರೋದಿಲ್ಲ ಅವರಿಗೆ. ಶಿಕ್ಷಣ ನೀತಿ ಒಂದು ಇರುತ್ತೆ, ಅದು ಈ ಥರ ರೂಪಿಸ್ತಾ ಹೋಗ್ತಾರೆ ಅಂತ ಅವ್ರಿಗೇನಾದ್ರು ಮಕ್ಕಳು ಓದ್ತಾರೆ, 1ನೇ ತರಗತಿಗೆ ಈಗ LKGಗೆ ಹಾಕಿದರೆ ಅವರು ಮುಂದೆ ಡಿಗ್ರಿ ಓದಿ ಹೊರಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ, ಅಲ್ಲಿ ಹೊರಗೆ ತಕ್ಷಣ ಉದ್ಯೋಗ ಸಿಗ್ತಾರೆ ಅನ್ನೋ ನಂಬಿಕೆಯಲ್ಲಿ ಇರ್ತಾರೆ. ಸೊ ಒಂದು ಉದ್ಯೋಗ ಮಾರುಕಟ್ಟೆ ಅಂತ ಒಂದಿದೆ, ಶಿಕ್ಷಣ ಅಂತ ಒಂದಿದೆ. ಶಿಕ್ಷಣಕ್ಕೂ ಉದ್ಯೋಗ ಮಾರುಕಟ್ಟೆಗೂ ಒಂದು ನೇರ ಸಂಪರ್ಕ ಇದೆ.
ಹ್ಮ್
ಈ ನೇರ ಸಂಪರ್ಕವನ್ನು ಕಲ್ಪಿಸೋರು ಯಾರು? ನೇರ ಸಂಪರ್ಕವನ್ನು ಕಲಿಸೋರು ಯಾರು?
ಸರ್ಕಾರ.
ಸರ್ಕಾರ ಕಲಿಸ್ಬೇಕು. ಸರ್ಕಾರ ಕಲಿಸ್ಬೇಕಂದ್ರೆ ಏನು ಮಾಡಬೇಕು? ನಾನು ಯಾವ ಶಿಕ್ಷಣ ಕೊಡ್ತಾ ಇದ್ದೀನೋ ಆ ಶಿಕ್ಷಣಕ್ಕೆ ಉದ್ಯೋಗ ಸಿಗುವಂಥ ಒಂದು ಉದ್ಯೋಗ ಮಾರುಕಟ್ಟೆ ಸರ್ಕಾರ ನಿರ್ಮಿಸ್ಬೇಕು.
ಹ್ಮ್
ಆದರೆ ಜಾಗತೀಕರಣದ ಕಾರಣಕ್ಕೆ ಕಳೆದ 30 ವರ್ಷಗಳಿಂದ ಏನು LPG ಅಂತ ಕರಿತಾ ಇದ್ವಿ, ಲಿಬರಲೈಸೇಷನ್ನು, ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್, ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ.
ಹ್ಮ್ ಗ್ಲೋಬಲೈಸೇಷನ್.
ಅದಾಗಿ ನವ ಉದಾರೀಕರಣ ಬಂದ ನಂತರ ಆ ಕೀನ್ಸ್ ಸಿದ್ಧಾಂತ ಏನಿದೆಯಲ್ಲ, ಸರ್ಕಾರದ ನಿಯಂತ್ರಣ, ನೀನು ಖಾಸಗೀಕರಣ ಮಾಡಿ ಬೇಡ ಅಂತ ಹೇಳಲ್ಲ, ಆದರೆ it should be controlled by the government ಅನ್ನೋದೊಂದೇನಿತ್ತು.
ಹ್ಮ್
ನೆಹರುವಿಯನ್ policy ಹಂಗೆ ಇತ್ತು, ಸಮಾಜವಾದವೂ ಇತ್ತು, ಖಾಸಗಿತನವೂ ಇತ್ತು.
ಹ್ಮ್
ಆದರೆ it is a policy controlled by the government.
ಹ್ಮ್
ಖಾಸಗಿಯವ್ರ policy control ಮಾಡ್ತಾ ಇರಲಿಲ್ಲ.
ಹಾಂ
ಹೀಗಾಗಿ ಅಲ್ಲಿ ಈ ಥರದ ಒಂದು ನೀಜರ್ಕ್ ರಿಯಾಕ್ಷನ್ ಆಗಲಿ, ಈ ಥರದ ಒಂದು ಎಕ್ಸ್ಟ್ರೀಮಿಟಿ ಇರ್ತಾ ಇರಲಿಲ್ಲ. ಗ್ಲೋಬಲೈಸೇಷನ್ ಆದಮೇಲೆ, ನ್ಯೂ ಲಿಬರಲಿಸಮ್ ಆದಮೇಲೆ ಅಂತ ಸರ್ಕಾರಕ್ಕೆ ಪಾಲಿಸಿ ಮಾಡೋಕ್ಕೂ ಕೂಡ ಸ್ವಾತಂತ್ರ್ಯ ಇಲ್ಲ ಇವತ್ತು. ಸರ್ಕಾರ ಇವತ್ತು ಇಲ್ಲ, ನಾ ಕರ್ನಾಟಕದಲ್ಲಿ ಹ್ಯುಮನಿಟೀಸನ್ನು ಹೆಚ್ಚಿಗೆ ಒತ್ತು ಕೊಟ್ಬಿಟ್ಟು 60% ಹ್ಯುಮನಿಟೀಸ್, ಆರ್ಟ್ಸು, ಸೋಷಿಯಲ್ ಸೈನ್ಸು, ಇತಿಹಾಸವನ್ನು ಒತ್ತು ಕೊಟ್ಟು ಅಲ್ಲಿ ಉದ್ಯೋಗ ಕಲ್ಪಿಸುವಂತಹ ಒಂದು ಮಾರುಕಟ್ಟೆ ಸೃಷ್ಟಿ ಮಾಡ್ತೀನಿ, ಅದಕ್ಕೆ ಬೇಕಾದ್ರೆ ಸಂಶೋಧನೆ ಮಾಡ್ತೇನೆ ಅಂತ ಪಾಲಿಸಿ ಮಾಡೋ ಅಂಥದ್ದಲ್ಲಿ ಸರ್ಕಾರವಿಲ್ಲ. ಇಲ್ಲ ವೃತ್ತಿಪರ ಶಿಕ್ಷಣವನ್ನು ಹೆಚ್ಚು ಒತ್ತು ಕೊಟ್ಬಿಟ್ಟು ಅವ್ರಿಗೆ ಬೇಕಾದಂಥ ಉದ್ಯೋಗ ನಿರ್ಮಾಣ ಮಾಡ್ತೀನಿ ಅನ್ನುವಂಥ ಸ್ಥಿತಿಯಲ್ಲೂ ಸರ್ಕಾರವಿಲ್ಲ. ಅಥವಾ ಮೆಡಿಕಲ್ಗೆ ಹೆಚ್ಚು ಕೊಟ್ಬಿಟ್ಟು ಅಲ್ಲಿ ಅದಕ್ಕೆ ಬೇಕಾದ ಉದ್ಯೋಗ ಸೃಷ್ಟಿ ಮಾಡೋ ಸ್ಥಿತಿ. ಅಂದರೆ ಎಲ್ಲ ಪಾಲಿಸಿಗಳು ಗ್ಲೋಬಲಿ ನಿರ್ಧಾರ ಆಗ್ತಾ ಇದ್ದಾವೆ, ಸರ್ಕಾರ ನಿರ್ಧಾರ ಮಾಡ್ತಾ ಇಲ್ಲ.
ಹ್ಮ್
ಸರ್ಕಾರಕ್ಕೆ ಯಾವುದೇ ಸ್ವಾತಂತ್ರ್ಯ ಇಲ್ಲ ಇವತ್ತು. ನಾಳೆ ಉದ್ಯೋಗ ಮಾರುಕಟ್ಟೆಯಲ್ಲಿ ಯಾವುದು ಪಾಪ್ಯುಲರ್ ಆಗುತ್ತೆ, ಯಾವುದು ಡಿಮ್ಯಾಂಡ್ ಬರುತ್ತೆ ಸರ್ಕಾರಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸರ್ಕಾರಕ್ಕೇ ಯಾವುದು, ಯಾಕಂದರೆ ಸರ್ಕಾರದಲ್ಲಿ ಕೈಯಲ್ಲಿ ಏನಿಲ್ಲ ಈಗ.
ಸರ್, ಈಗ ನೀವು ಹೇಳ್ದಂಗೆ ಸರ್ಕಾರದ ಕೈಯಲ್ಲಿ ಏನು ಇಲ್ಲದೆ ಇದ್ರೆ ಆಯಿತು, ಇವತ್ತಿನ ಟ್ರೆಂಡು ಕಂಪ್ಯೂಟರ್ ಸೈನ್ಸು, ಮ್ಯಾಥ್ಸು ಅಥವಾ AI ಏನೋ ಒಂದು ಆಗಿರುತ್ತೆ, ಅದನ್ನು ಓದ್ತಾರೆ, ವ್ಯಾಸಂಗ ಮಾಡ್ತಾರೆ. ಆದರೆ ಅದು ನಾಳೆಗೆ ಅದರ ಮಾರ್ಕೆಟ್ ಇಲ್ಲದೆ ಇದ್ದರೆ, ಉದ್ಯೋಗ ಮಾರುಕಟ್ಟೆ ಇಲ್ಲದೆ ಇದ್ದರೆ ಅಥವಾ ಏನಾಗಬೇಕು? ಇದು ಒಬ್ಬನ ಸಮಸ್ಯೆ ಅಲ್ಲ, ನಾನು ಹೇಳ್ತಿದ್ದು ಲಕ್ಷಾಂತರ ಸಂಖ್ಯೆ ಜನರಿದೆ. ಅದನ್ನು ಅಂದರೆ ಸರ್ಕಾರನೇ ಇಲ್ಲಿ ಕೈ ಚೆಲ್ಬಿಟ್ರೆ, ಅಸಹಾಯಕವಾಗ್ಬಿಟ್ರೆ, ಒಬ್ಬ ಸಾಮಾನ್ಯ ವಿದ್ಯಾರ್ಥಿ, ಅಭ್ಯರ್ಥಿ ಆ ಥರ ಕತೆ ಏನಾಗಬೇಕು ಅಂತ?
ಅಲ್ಲ, ಶಿಕ್ಷಣ ದೃಷ್ಟಿ ಸರ್ಕಾರ ಅಸಹಾಯಕಾಗಿ 30 ವರ್ಷ ಆಗೋಗ್ಬಿಟ್ಟಿದೆ. ಅದನ್ನೇ ಹೇಳ್ತಿರೋದು.
ಹ್ಮ್ ಹ್ಮ್
ಯಾವಾಗ ಗ್ಲೋಬಲೈಸೇಷನ್ ಶುರುವಾಯಿತು, ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚಿಗೆ ಬೇಡಿಕೆ ಶುರುವಾಯಿತು, ಇಂಜಿನಿಯರಿಂಗ್ಗೆ ಹೆಚ್ಚಿಗೆ ಬೇಡಿಕೆ ಶುರುವಾಯಿತು. ನೋಡಿ, ಗ್ರಾಜುವಲಿ ಹ್ಯೂಮ್ಯಾನಿಟೀಸ್ಗೆ ಬೇಡಿಕೆ ಕಡಿಮೆ ಆಗ್ತಾ ಬಂತು. ನೀವು SLC marks card ತೆಗೆದು ನೋಡಿದ್ರೆ ಕಳೆದ 90 ವರ್ಷ 30 ವರ್ಷಗಳಲ್ಲಿ 92 94ರಿಂದ ನೋಡಿ ಶುರು ಮಾಡಿದ್ರೆ ಯಾರಾದರೂ SLCಯಲ್ಲಿ 80% ಆ್ಯಂಡ್ ಅಬೋವ್ ತೊಗೊಂಡಿರೋರು ಯಾರೂ ಆರ್ಟ್ಸಿಗೆ ಹೋಗೋದಿಲ್ಲ, ಯಾರೂ ಇತಿಹಾಸ ಓದೋದಿಲ್ಲ, ಯಾರೂ ಕಾಮರ್ಸಿಗೆ ಹೋಗೋದಿಲ್ಲ.
ಹ್ಮ್
ಈ ಕಾಮರ್ಸಿಗೆ ಬರ್ತಾ ಇದ್ದಾರೆ. ಆಗ ಎಲ್ಲರೂ 80% ಮೇಲೆ ತೊಗೊಂಡಿರೋರೆಲ್ಲರೂ ಇಂಜಿನಿಯರ್ಸು, ಡಾಕ್ಟ್ರು ಹೋಗ್ತಾರೆ. 50, 60, 60ಗಿಂತ ಕಡಿಮೆ ತೊಗೊಂಡಿರೋರು ಆರ್ಟ್ಸಿಗೆ ಬರ್ತಾರೆ. ಅಂದರೆ ಆರ್ಟ್ಸಿಗೆ ಬರುವವರು ದಡ್ಡರು ಅಥವಾ ಎವರೇಜ್ ಸ್ಟೂಡೆಂಟ್ಸು, ಬುದ್ಧಿವಂತರೆಲ್ಲ ಇಂಜಿನಿಯರಿಂಗ್ ಹೋಗೋಗ್ತಾರೆ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಿದ್ಯಾರು? ಇದೇ ಸರ್ಕಾರವೇ. ಇಂಜಿನಿಯರಿಂಗ್ ಕಾಲೇಜುಗಳು ಎಷ್ಟಿದ್ವು ಕಳೆದ 30 ವರ್ಷಗಳ ಹಿಂದೆ? 20, 15 ಇದ್ದಂಥ ಕಾಲೇಜುಗಳು ಇವತ್ತು ಎಷ್ಟಾಗಿದ್ದಾವೆ? ಸರ್ಕಾರ ಯಾರು ಸ್ಥಾಪನೆ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದು? ಇದೇ ಸರ್ಕಾರ. ಅಂದರೆ ಹ್ಯುಮ್ಯಾನಿಟೀಸ್, ನಾನೇನು ಹೇಳ್ದಲ್ಲ, ಬೌದ್ಧಿಕತೆಯ ಬೆಳವಣಿಗೆಯೂ ಆಗ್ತಿತ್ತು, ಉದ್ಯೋಗ ಸಿಕ್ಕುವಂಥದ್ದಿತ್ತು.
ಹ್ಮ್
ಅದಕ್ಕೆ ಸಂಪೂರ್ಣವಾಗಿ ಬೇಡಿಕೆ ಇಲ್ದಂತರ ಮಾಡಿ, ಅದಕ್ಕೆ ಪ್ರೋತ್ಸಾಹ ಸಿಗದಂತೆ ಮಾಡಿ ವೃತ್ತಿಪರ ಶಿಕ್ಷಣವನ್ನು ಬೆಳೆಸಿದ್ದು ಸರ್ಕಾರವೇ. Because of the global demand. Market ಏನು ಕೇಳುತ್ತೋ ಅದೇ ಇವರು ಕಾರ್ಪೊರೇಟ್ ಡಿಮ್ಯಾಂಡ್ ಇರುತ್ತೆ.
ಅಲ್ಲ, ನಾನು ಅದೇ ವಿಷಯಕ್ಕೆ ಬರ್ತೀನಿ ನೋಡಿ. ಈಗ ಒಂದು ಮಾತಿದೆಯಲ್ವಾ, ಈಗಿಲ್ದೇ ಇದ್ರೆ ಇನ್ಯಾವಾಗ ಅಂತ. ಈಗ ಈ ಕಂಪ್ಯೂಟರ್ ಸೈನ್ಸ್ ವಿಷಯದಲ್ಲಿ ಏನು ಸ್ಟೇಟ್ ಅಷ್ಟೇ ನನ್ನ ತಕರಾರು ಏನಂತಂದರೆ, ಅವರು ಹಂಗೆ ಯೋಚನೆ ಮಾಡಿದ್ರೆ ಸರಿ ನೋಡಪ್ಪ, ಈಗ ನಾವು ವಿದ್ಯಾರ್ಥಿಗಳು ಹಿಂಗೆಲ್ಲ ಕಂಪ್ಯೂಟರ್ ಸೈನ್ಸ್ಗೆ ಹೋಗ್ಬಿಟ್ರೆ ಇನ್ನೊಂದು 4-5 ವರ್ಷದಲ್ಲಿ ಅಥವಾ ಇನ್ನು 10 ವರ್ಷದಲ್ಲಿ ಕಂಪ್ಯೂಟರ್ ಸೈನ್ಸ್ ಓದಿರುವಂತಹ ವಿದ್ಯಾರ್ಥಿಗಳ ಬದುಕು ಬರಡಾಗುತ್ತೆ. ಹಾಗಾಗಿ ನಾವು ಈಗ ಎಚ್ಚೆತ್ಕೋಬೇಕು ಅಂತ ಯೋಚನೆ ಮಾಡ್ತೇವೆ ಸರಿ. ಅದನ್ನು ಸರ್ಕಾರ ಒಂದು ಪಾಲಿಸಿಯಾಗಿ ತಂದು, ಅಂದರೆ ನೀವು ಹೇಳ್ದಂಗೆ ಎಲ್ಲವನ್ನು, ಅದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರ್ಬೋದು, ಹ್ಯುಮ್ಯಾನಿಟೇರಿಯನ್ ಸಬ್ಜೆಕ್ಟ್ಸ್ ಇರ್ಬೋದು, ಅಥವಾ ಈ AI including AI, ಆಮೇಲೆ ವೃತ್ತಿಪರ ಕೋರ್ಸ್ಗಳು ಎಲ್ಲವನ್ನ ಬ್ಯಾಲೆನ್ಸಿಂಗ್ ಮಾಡುವಂಥದ್ದೊಂದು ಕೆಲಸವನ್ನು ಸರ್ಕಾರ ಸಮರ್ಪಕವಾಗಿ ಮಾಡಬೇಕಲ್ವ ಅಂತ.
ಅಲ್ಲ, ಮಾಡಬೇಕಾದ್ರೆ ಸರ್ಕಾರಕ್ಕೆ ಒಂದು ಸಿದ್ಧತೆ ಬೇಕು.
ಹಾಂ,
ಆಮೇಲೆ ಅಲ್ಲಿ ಬರುವಂಥ ಸಚಿವರಿಗೂ ಕೂಡ ಅದ್ರ ಬಗ್ಗೆ ಒಂದು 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 ಓರಿಯೆಂಟೇಷನ್ ಬೇಕಾಗುತ್ತೆ.
ಹೌದು.
ನಾನು ಯಾವ ರೀತಿಯಲ್ಲಿ ಒಂದು ಶಿಕ್ಷಣ ಇಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಾವು ಅವಾಗಿಂದ ಮಾತಾಡ್ತಿರೋದ್ರೆ ಸಾರ್ವಜನಿಕ ನೀತಿ ಇಲ್ಲ. There is no public policy, it is a market policy or market oriented government policy ಅಷ್ಟೇ ಇರೋದು ಅರ್ಥ ಆಗಿ. There is no public policy at all. ಈ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಹೇಳ್ತೀನಿ ಕೇಳಿ. 890s mechanical engineering ಅಥವಾ ಸಿವಿಲ್ ಇಂಜಿನಿಯರಿಂಗ್ ಭಾಳ ಡಿಮ್ಯಾಂಡ್ ಇತ್ತು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಯಾಕೆ ಸೇರ್ತಾ ಇದ್ರು ಅಂತಂದರೆ ಕೆಲಸ ಹೆಂಗನ್ ಕೆಲಸ ಸಿಗುತ್ತೆ, ಉತ್ತಮ ವೇತನ ಇದ್ರೂ ಕೂಡ ಕೆಲಸ ಅಂತ ಸಿಗುತ್ತೆ.
ಕೆಲಸ ಸಿಗುತ್ತೆ.
ಯಾಕಂದರೆ ನಮ್ಮ ಬದುಕಿನ ಪ್ರತಿಯೊಂದು ಭಾಗವನ್ನು ತಯಾರಿಸುವಂಥ ಒಂದು ವಿಭಾಗ ಆಗಿತ್ತು ಅದು.
ಹೌದು ಹೌದು,
ನಟ್ಟಿಂದ ಹಿಡ್ಕೊಂಡು ಬೋಲ್ಟಿಂದ ಹಿಡ್ಕೊಂಡು ಸ್ಪೂನ್ ಆಗಿರ್ಬೋದು, ಗ್ಲಾಸ್ ಆಗಿ TV ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಪಾರ್ಟ್ಸ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಉತ್ಪಾದನಾ ವಲಯ ಅದು. ಸೊ ಅಲ್ಲಿ ಸೇರ್ತಾ ಇದ್ರು. ಕ್ರಮೇಣ ಏನಾಯಿತು, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಂಪ್ಯೂಟರ್ ಸೈನ್ಸಿಗೆ ಡಿಮ್ಯಾಂಡ್ ಬಂತು. ಸೊ ಮೆಕ್ಯಾನಿಕಲಿಗೆ ಡಿಮ್ಯಾಂಡ್ ಕಡಿಮೆ ಆಯಿತು, ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಸೈನ್ಸಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತು. ಯಾವಾಗ? 21st ಸೆಂಚುರಿಗೆ. 21ನೇ ಶತಮಾನದ ಮೊದಲ ಡಿಕೇಡ್ 2010 ಬರೋಷ್ಟೊತ್ತಿಗೆ ಎಲೆಕ್ಟ್ರಾನಿಕ್ಸ್ ಡಿಮ್ಯಾಂಡ್ ಕಡಿಮೆ ಆಯಿತು, ಕಂಪ್ಯೂಟರ್ ಸೈನ್ಸಿಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು.
ಕಂಪ್ಯೂಟರ್ ಸೈನ್ಸ್.
ಸೊ ಮೆಕ್ಯಾನಿಕಲ್ ಕಡಿಮೆ ಆಯಿತು, ಎಲೆಕ್ಟ್ರಾನಿಕ್ಸ್ ಕಡಿಮೆ ಆಯಿತು, ಕಂಪ್ಯೂಟರ್ ಸೈನ್ಸಿಗೆ ಶಿಫ್ಟ್ ಆದರು ಎಲ್ಲರೂ. ಅಥವಾ ಮೆಕ್ಯಾನಿಕಲ್ ಓದಿರೋರು ಎಲ್ಲರೂ 4 ವರ್ಷ ಮೆಕ್ಯಾನಿಕಲ್ ಓದಿ ಆಮೇಲೆ ಸಾಫ್ಟ್ವೇರ್ ಕಲ್ತ್ಬಿಟ್ಟು ಕಂಪ್ಯೂಟರ್ ಸೈನ್ಸಿಗೆ ಹೋದರು.
ಹ್ಮ್
ಎಲೆಕ್ಟ್ರಾನಿಕ್ಸ್ ಓದಿರೋರು, ಎಲೆಕ್ಟ್ರಾನಿಕ್ಸ್ ಅನ್ನೋದು ಒಂದು ಹಾರ್ಡ್ವೇರ್ ಅದು ಅದನ್ನು ಓದಿದ್ರು ಅವ್ರು.
ಅಪ್ಡೇಟ್ ಆದರು.
ಮತ್ತೆ ಸಾಫ್ಟ್ವೇರ್ ಲ್ಯಾಂಗ್ವೇಜ್ ಕಲ್ತ್ಕೊಂಡು ಸಾಫ್ಟ್ವೇರಿಗೆ ಹೋದ್ರೆ ಮೆಜಾರಿಟಿ ಸಿವಿಲ್ ಓದಿರೋರು, ಮೆಕ್ಯಾನಿಕಲ್ ಓದಿರೋರು, ಎಲೆಕ್ಟ್ರಾನಿಕ್ಸ್ ಓದಿರೋರು, ಅದು ಆರ್ಕಿಟೆಕ್ಚರ್ ಓದಿರೋರು ಎಲ್ಲರೂ 4 ವರ್ಷ ನಾಮಕೆ ವಾಸ್ತೆ ಡಿಗ್ರಿ ಮಾಡಿದ್ರು, ಡಿಗ್ರಿಗೋಸ್ಕರ ಮಾಡಿದ್ರು. ಇಮಿಡಿಯೇಟಾಗಿ ಕಂಪ್ಯೂಟರ್ ಟೆಕ್ನಾಲಜಿಗೆ ಬೇಕಾದಂತಹ ಒಂದು ಸಾಫ್ಟ್ವೇರ್ ನಾಲೆಜ್ ಲ್ಯಾಂಗ್ವೇಜ್ ಕಲ್ತ್ಕೊಂಡ್ರು. Everybody shifted to the computer technology and where. ಇದನ್ನು ಮಾಡಿದ್ಯಾರು? ಸರ್ಕಾರನ ಇದೇ ಪಾಲಿಸಿ ಮಾಡ್ತು. ಆ ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, TCS ಆಗಿರ್ಬೋದು, ನೂರಾರು ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಬೆಂಗಳೂರಲ್ಲಿ ಕರೆದುಕೊಂಡು ರೆಡ್ ಕಾರ್ಪೆಟ್ ಹಾಸಿದ್ಯಾರು? ಇದೇ ಸರ್ಕಾರ. ಅವ್ರು ಸಬ್ಸಿಡೈಸ್ ಭೂಮಿ ಕೊಟ್ಟಿದ್ಯಾರು? ಇದೇ ಸರ್ಕಾರ. ಆಯಿತಾ? ಇದೇನಾಗುತ್ತೆ ಅಂದರೆ ಮಾರ್ಕೆಟ್ ಡ್ರಿವನ್ ಇದು. ಇದ್ದಕ್ಕಿದ್ದಂಗೆ ಏನಾಗಿದೆ, ಈಗ AI demand ಶುರುವಾಗ್ಬಿಟ್ಟಿದೆ.
ಹ್ಮ್
ಈಗ ಏನಾಗಿದೆ, AI shift ಆಗುತ್ತೆ ಕಂಪ್ಯೂಟರ್ ಟೆಕ್ನಾಲಜಿಯಿಂದ, ಮತ್ತೆ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಈಗ ಒಂದು PUCನಲ್ಲಿ ಎಷ್ಟು ಲಕ್ಷ ಹೊರಗೆ ಬರುತ್ತೆ
ಅಲ್ಲ, ನಾನು ಅದನ್ನೇ ಹೇಳಕ್ಕೆ ಏನು ಬಂದೆ ಅಂದರೆ, ಇದು ಅಂದರೆ ಈ ರಾಜ್ಯ ಸರ್ಕಾರ ಈ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಏನು ಯೋಚನೆ ಮಾಡ್ತಿದೆಯಲ್ಲ, ಇದನ್ನ ಇಟ್ಕೊಂಡು ನಾನು ನಿಮ್ಗೆ ಏನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸರ್ಕಾರ ಈಗ ಒಂದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ತರಲಿಕ್ಕೆ ಹೊರಟಿದೆ. ಅದು ಏನೇನೋ ಸರ್ಕಸ್ ಮಾಡ್ತಿದೆ, ಆದರೆ ಅದಕ್ಕೊಂದು ಸರ್ಕಾರದಲ್ಲಿ ಒಂದು ಸ್ಪಷ್ಟತೆ ಇದ್ದಂಗೆ ಕಾಣಿಸ್ತಿಲ್ಲ. ಆಯಿತಾ? ಗೊತ್ತಿಲ್ಲ ಜನಕ್ಕೂ ಯಾವಾಗ ಬರುತ್ತೆ, ಏನು ಅದ್ರ ಸ್ವರೂಪ ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ನಿಜಕ್ಕೂ ಬಹಳ ಒಳ್ಳೆಯ ನೀತಿಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ ತಡ ಆಗ್ತಿದೆಯಾ, ಅಥವಾ ಆ ಅಸ್ಪಷ್ಟತೆ, ಅಥವಾ ಏನೋ ಈ ಅದು ಇದ್ರ ಕೊರತೆ ಅಂತ ನಾವು ಈ ಬೌದ್ಧಿಕ ಇನ್ಪುಟ್ಸ್ಗಳ ಕೊರತೆ ಇರ್ತದಲ್ಲ, ಅದಕ್ಕೋಸ್ಕರ ತಡ ಆಗ್ತಿದೆಯಾ? ಯಾಕೆ ತಡ ಆಗ್ತಿದೆ?
ಅದು ಅವ್ರನ್ನೇ ಕೇಳಬೇಕಾದ. ಯಾಕಂದರೆ ಅವರು ವರದಿಯ ಕೊಡೋವರೆಗೂ ನಾವೇನು ಮಾತಾಡೋಕ್ಕಾಗಲ್ಲ. ಅವರೊಂದು ಒಂದು ವರ್ಷದಿಂದ ಒಂದು ಇಂಟೀರಿಯರ್ ವರದಿ ಕೊಟ್ಟಿದ್ದಾರೆ. ಒಂದು 4 ವರ್ಷದ ಕೋರ್ಸ್ ಇರಲ್ಲ, 3 ವರ್ಷದ ಕೋರ್ಸ್ ಇರುತ್ತೆ, ಎಂಟ್ರಿ ಎಕ್ಸಿಟ್ ಇರಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಮಿಕ್ಕಿದ್ರ ಬಗ್ಗೆ ಇನ್ನೇನು ವರದಿ ಗೊತ್ತಿಲ್ಲ.
ಹೌದು.
ಸೊ ಅದು ಇನ್ನೂ ಟ್ರಾನ್ಸ್ಪರೆಂಟ್ ಇಲ್ಲ. ಅಲ್ಲಿ ಏನಾಗ್ತಾ ಇದೆ, ಯಾವ ಹಂತದಲ್ಲಿದೆ, ಡ್ರಾಫ್ಟಿಂಗ್ ಎಲ್ಲ ಮುಗಿದ್ಬಿಟ್ಟು ಏನು ಪ್ರೆಸೆಂಟೇಷನ್ ಮಾಡುವ ಹಂತದಲ್ಲಿದೆಯಾ, ಅಥವಾ ಸರ್ಕಾರಕ್ಕೆ ಒಂದು ಕರಡು ಡ್ರಾಫ್ಟ್ ಸಲ್ಲಿಸುವ ಹಂತದಲ್ಲಿದೆಯಾ, ಅಥವಾ ಸರ್ಕಾರದ ಉನ್ನತ ಶಿಕ್ಷಣ ಜೊತೆಗೆ ಎಲ್ಲ ಜೊತೆಗೆ ಸಮಾಲೋಚನೆ ಮಾಡಿ ಅವ್ರಿಗೆ ಪ್ರೆಸೆಂಟೇಷನ್ ಕೊಟ್ಬಿಟ್ಟು ಸ್ಟೇಕ್ ಹೋಲ್ಡರ್ಸ್ಗೆ ಪ್ರೆಸೆಂಟೇಷನ್ ಕೊಟ್ಬಿಟ್ಟು ಈ ಥರ ತರ್ತಾ ಇದೀವಿ ಅಂತ ಸಮಾಲೋಚನೆ ಮಾಡುವಂಥದ್ದು ಯಾರಿಗೂ ಗೊತ್ತಿಲ್ಲ. ಓನ್ಲಿ SCPನಲ್ಲಿರುವಂಥ ಸದಸ್ಯರಿಗೆ, ಅಧ್ಯಕ್ಷರಿಗೆ ಗೊತ್ತಿದೆ. ಅವರು ಇವೆಲ್ಲವನ್ನು ಗಮನದಲ್ಲಿ ಇಸ್ಕೊಂಡಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಅದು ಅವ್ರು ನಮ್ಮ ಮುಂದೆ ಇಟ್ಟಾಗಲೇ
ಅಲ್ಲ, ನಾನು ಏನು ಹೇಳ್ತೇವೆ ಅಂದರೆ, ಹೌದು, ಆ ಥರದ ಅವ್ರು ಏನೇನು ಎಲ್ಲ ಆಯಾಮಗಳಿಂದನೂ ಯೋಚನೆ ಮಾಡಬೇಕು ಒಂದು ಪಾಲಿಸಿ ತರಬೇಕಾದ್ರೆ, it is fine.
Fine.
ಆದರೆ ಈಗ ನೋಡಿ, ನೀವು 4 ವರ್ಷದಿಂದ ಅಂತಂದರೆ, 4 ವರ್ಷದಿಂದ ಸರ್ ಎಷ್ಟು ವಿದ್ಯಾರ್ಥಿಗಳು SLC to PUC, PUC to degree, degree to master degree ಬಂದಿರ್ತಾರೆ.
ಇದು ಇವರೆಲ್ಲರ ಬದುಕಿನ ಮೇಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪರಿಣಾಮ ಬೀರ್ತಿರುತ್ತೆ ತಾನೆ, ಅಲ್ವಾ?
ಹೌದು ಹೌದು.
ಸೊ ಅಂದರೆ ಇದು ಅವರ ಭವಿಷ್ಯದ ಪ್ರಶ್ನೆ, ಅವರ ಬದುಕಿನ ಪ್ರಶ್ನೆ. ಸರ್ಕಾರ ನಿಜ ಅವರು ಎಲ್ಲ ಆಯಾಮಗಳಿಂದ ಯೋಚನೆ ಮಾಡಬೇಕು, ಪರಿಶೀಲಿಸಬೇಕು, ಪರಿಗಣಿಸ್ಬೇಕು, it's fine. ಆದರೆ ಇಷ್ಟೊಂದು ತಡ ಮಾಡೋದು, ಒಂದು ಒಂದು ನೀತಿ ನಿರೂಪಣೆ ಇದೆ, ಸುಮ್ಮನೆ ಹೆಂಗೋ ಓದ್ಬಿಟ್ರೆ ಹೆಂಗೆ ಅಂತ.
ಅದಕ್ಕೆ ನಾನು ಇದನ್ನ ನೀಜರ್ಕ್ ರಿಯಾಕ್ಷನ್ ಅಂತ ಹೇಳಿದ್ದು.
ಹ್ಮ್
ಯಾರೋ ಹೇಳ್ಬಿಡ್ತಾರೆ, ಸರ್ ಕಂಪ್ಯೂಟರ್ ಟೆಕ್ನಾಲಜಿಯಲ್ಲಿ ಸಿಕ್ಕಾಪಟ್ಟೆ 1 ಲಕ್ಷ ಜನ ಆಗ್ಬಿಟ್ರು, ಮೊನ್ನೆ ತನಕ ಬರೀ 20,000 ಇರ್ತಾಯಿದ್ರು, 80,000 ಎಕ್ಸ್ಟ್ರಾ ಆಗ್ಬಿಟ್ಟಿದ್ದಾರೆ, 80,000 ಹೊರ ಬಂದ್ಬಿಟ್ರೆ ನಿರುದ್ಯೋಗಿಗಳಾಗ್ಬಿಡ್ತಾರೆ, ಅವ್ರು ಕೆಲಸ ಕೊಡೋಕ್ಕಾಗೋದಿಲ್ಲ ಅಂದ ತಕ್ಷಣ ಇವರು ನೋಟಿಸ್ ಬಂದ್ಬಿಡುತ್ತೆ.
ಹ್ಮ್
ಅಲ್ಲಿ ಬ್ರೇಕ್ ಹಾಕಿ, ಅಲ್ಲಿ ಏನೋ ಕ್ಯಾಪ್ ಮಾಡಿ, ಅಲ್ಲಿ ಅಂದರೆ ಪಾಲಿಸಿ ಮತ್ತೆ ಮತ್ತೆ ಅದೇ ಮಾತಾಡೋಕಾದ್ರೆ there's no policy for them. ಈ ತರಹ ಒಂದು ಅಸಮಾನತೆ ಕಾಪಾಡ್ಕೊಳ್ಬೇಕಾ? ವಿಷಯಗಳ ಆಧಾರದಲ್ಲಿ, ಸಬ್ಜೆಕ್ಟ್ಗಳ ಆಧಾರದಲ್ಲಿ ಒಂದು ಅಸಮಾನತೆ ಕಾಪಾಡ್ಕೊಳ್ಬೇಕಾ ಸರ್ಕಾರ? ಇದಕ್ಕೆ ಹೆಚ್ಚಿನ ಬೆಂಬಲ ಕೊಡಿ, ಇದಕ್ಕೆ ಕಡಿಮೆ ಬೆಂಬಲ ಕೊಡಿ ಅಂತ ಸರ್ಕಾರ ನಿರ್ಧರಿಸೋಕೆ ಸಾಧ್ಯನಾ ಪಾಲಿಸಿ ಮ್ಯಾಟ್ರಲ್ಲಿ? ಶಿಕ್ಷಣದಲ್ಲಿ ಇದೊಂದು ದೊಡ್ಡ ಕ್ಲೀಶೆ, ಇದು ಜಟಿಲವಾದಂಥದ್ದು.
ಹ್ಮ್
ಸರ್ಕಾರ ಇದನ್ನು ಮಾತ್ರ ಬೆಳೆಸ್ಬೇಕಾ, ಆರ್ಟ್ಸನ್ನು ಮಾತ್ರ?
ಅಲ್ಲ, ಅಂತಿಮವಾಗಿ ಆಯ್ಕೆ ಪೋಷಕರದು ಮತ್ತೆ ವಿದ್ಯಾರ್ಥಿಗಳದಾಗಿರುತ್ತೆ.
ಈಗ ಆ ಸ್ಥಿತಿಯಲ್ಲಿ ಇಲ್ಲ ಅದು. ಈಗ ವಿದ್ಯಾರ್ಥಿಗಳಾಗಲಿ ಪೋಷಕರು ಯಾವ ರೀತಿ ಆಯ್ಕೆ ಮಾಡ್ಕೊಂತಾರೆ?
ಹ್ಮ್
ಮಾರುಕಟ್ಟೆ ನೋಡಿ ಆಯ್ಕೆ ಮಾಡ್ಕೊಂತಿರೋದು.
ಹಾ
ಪ್ರತಿಯೊಬ್ಬರೂ ಏನಾಗ್ಬಿಡುತ್ತೆ, ಉದ್ಯೋಗ ಮಾರುಕಟ್ಟೆ ನೋಡ್ಕೊಂಡು ಆಯ್ಕೆ ಮಾಡ್ಕೊತ ಇದ್ದಾರೆ. ಸರ್ಕಾರ ಉದ್ಯೋಗ ಮಾರುಕಟ್ಟೆಯನ್ನ ನಿಭಾಯಿಸಬೇಕು, ಅದನ್ನು ನಿಯಂತ್ರಿಸಬೇಕು.
ಹಾ
ಸರ್ಕಾರದ ಕೈಲಿ ಉದ್ಯೋಗ ಮಾರುಕಟ್ಟೆ ಇಲ್ಲ. ನೀವು ಮೊನ್ನೆ ನೋಡಿದರೆ ಜಿಮ್ ಅಂತ ಆಯ್ತಲ್ಲ, ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೀಟ್ ಅಂತ ಆಯ್ತು.
ಹ್ಮ್ ಇನ್ವೆಸ್ಟ್ಮೆಂಟ್ ಮೀಟು
ಅಲ್ಲಿ ಯಾರಿದ್ರು? ಎಲ್ಲರೂ MNCಗಳು, ಕಾರ್ಪೊರೇಟ್ನವ್ರು ಇದ್ರು. ಎಲ್ಲಿನೊಂದು ಪಬ್ಲಿಕ್ ಸೆಕ್ಟರ್ ಇದೆಯಾ ಅಲ್ಲಿ? ಸರ್ಕಾರ ಎಲ್ಲಾದ್ರೂ HMTನ ನಾನು ಪುನಶ್ಚೇತನಗೊಳಿಸ್ತೇನೆ ಅಂತ ಹೇಳ್ತಾ ಇದೆಯಾ? ಸರ್ಕಾರ BEL ನಾನು ಬೇರೆ ಬೇರೆ ಕಡೆಗೆ ಬ್ರಾಂಚಸ್ನ ತೆಗಿತಾ ಅಂತ ಹೇಳ್ತಾ ಇದೆಯಾ? BHL ಒಂದು ಸಲ ಆದರೂ ಪಬ್ಲಿಕ್ ಸೆಕ್ಟರ್ನ ರಿಜಿವೆನ್ಷನ್ ಆಗಲಿ ಅದರ ವಿಸ್ತರಣೆ ಆಗಲಿ ಮಾತಾಡ್ತಾ ಇದೆ, ಏನು ಮಾತಾಡ್ತಿಲ್ಲ. ಮಲ್ಟಿನ್ಯಾಷನಲ್ ಕಂಪನಿಗಳನ್ನ ಕರಿತಾ ಇದ್ದಾರೆ, ಅದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದನ್ನೇ ಇವರು 2 ಲಕ್ಷ ಕೋಟಿ 10 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಸಿ, ಅಂದರೆ it is depends again on them. ಈಗ ಅವನು ಮೆಮೊರಂಡಮ್ ಆಗಿ ಹೋಗ್ತಾರೆ, ಅವ್ರು ಬರದೇ ಹೋದರೆ, ಉದಾಹರಣೆ ನಿಮ್ಗೆ ಹೇಳ್ತೀನಿ, ಸುಮ್ಮನೆ ಇರ್ಬೋದು.
ಇರಲಿ, ಓಕೆ.
ಈಗ ಇವ್ರೇನು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಹಾಕಿದ್ದಾರೆ, ಬಹುಶಃ ಅಲ್ಲಿ ಬರ್ತಿರೋ ಎಲ್ಲ ಇಂಡಸ್ಟ್ರಿಗಳು ಒಂದು ನಿರ್ದಿಷ್ಟ ಬ್ರಾಂಚಿಗೆ ಇರ್ಬೋದು. ಸರ್ಕಾರಕ್ಕೆ ಏನು ಅನ್ಸುತ್ತೆ, ಓ ಅವರೆಲ್ಲ ಬಂದ್ಬಿಟ್ರೆ ಅವ್ರಿಗೆ ಇಂಜಿನಿಯರ್ ಬೇಕಾಗತ್ತಂತ ಅನ್ಸುತ್ತೆ. ಈ ಕಂಪ್ಯೂಟರ್ ಟೆಕ್ನಾಲಜಿ ಓದಿದ್ರೆ ಅವ್ರಿಗೆ ಇಂಜಿನಿಯರಿಂಗ್ ಇಲ್ದಂಗೆ ಅಂತ ಹೇಳ್ಬಿಟ್ಟು ಆ ಬ್ರಾಂಚಿಗೆ ಬೇಕಾದಂಥ ಕೋರ್ಸ್ನ ಸಪೋರ್ಟ್ ಮಾಡೋಕೆ ಹೋಗ್ತಿದ್ದಾರೇನೋ.
ಹ್ಮ್
ಯಾಕೆ ಸಿದ್ದರಾಮಯ್ಯ ಹೇಳಿದಾರಲ್ಲ, 50,000 ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಮಾತಲ್ಲ ಅದು, ಆ ಕಾರ್ಪೊರೇಟರ್ ಹೇಳಿರ್ತಾರಲ್ಲ, ಸರ್ ನಮಗೆ ಜಾಗ ಕೊಡಿ 50,000 ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಮಾತುಗಳು ಅಷ್ಟೇ ಅವು.
ಹ್ಮ್
That is the tragedy. Corporate ಟೋನಲ್ಲಿ ಇವ್ರು ಮಾತಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು. ಇವ್ರು ಎಲ್ಲಿಂದ 50,000? ಇವ್ರು 2,74,000 ಹುದ್ದೆ ತುಂಬ್ತಾ ಇಲ್ಲ ಸರ್ಕಾರ. ಸರ್ಕಾರ ಹುದ್ದೆ ಖಾಲಿ ಇದ್ದಾವೆ.
ಹ್ಮ್
50,000 ಅಲ್ಲಿ ಪ್ರತಿ ಸಿದ್ದರಾಮಯ್ಯ ಹೇಳುವಂಥದ್ದೇ 3 ಲಕ್ಷ ಕೋಟಿನ 20 ಲಕ್ಷ ತಾನೇ ಹೇಳಿದ್ದು. ಮುಂದಿನ 5 ವರ್ಷಗಳಲ್ಲಿ 20 ಲಕ್ಷ ಹುದ್ದೆ ಎಲ್ಲಿದೆ?
ಹ್ಮ್ ಹ್ಮ್
20 ಲಕ್ಷ, 20ಕ್ಕೆ 20 ಲಕ್ಷರು ಖಾಸಗಿ ಉದ್ಯಮಗಳಲ್ಲಿ. ಖಾಸಗಿ ಉದ್ಯಮಗಳು ಯಾವ ಬರ್ತವೆ? ಅವನು ಕಂಪ್ಯೂಟರ್ ಟೆಕ್ನಾಲಜಿ ತರ್ತಾರೋ, ಅವನು ಮೆಷಿನ್ ಬಿಲ್ಡಿಂಗ್ ತರ್ತಾರೋ, ಅವರು ಏನೋ ಸೋಲಾರ್ ಎನರ್ಜಿ ತರ್ತಾರೋ. ಈಗ ಸೋಲಾರ್ ಎನರ್ಜಿ ತಂದರೆ ಎಲ್ಲರೂ ಸೋಲಾರ್ ಎನರ್ಜಿಗೆ ಹೋಗ್ಬಿಡ್ತಾರೆ.
ಹ್ಮ್
ಆಯಿತಾ? ಎಲ್ಲ ಅವರು ಎ ಟೆಕ್ನಾಲಜಿ ಅಂತಂದರೆ ಎಲ್ಲರೂ ಇವಾಗ ಎ ಬ್ರಾಂಚ್ ಶುರು ಆಗಿದೆ. ಈಗ ಒಂದು ವಿಷಯ ಹೇಳ್ತೀನಿ ಕೇಳಿ, 90s mechanical ಅಂತ ಒಂದೇ ಬ್ರಾಂಚ್ ಇತ್ತು. ಅದಾದಮೇಲೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಂತ ಡಿವೈಡ್ ಮಾಡಿದ್ರು.
ಹ್ಮ್
ಅದಾದಮೇಲೆ ಆಟೋಮೊಬೈಲ್ ಇಂಜಿನಿಯರಿಂಗ್ ಅಂತ ಡಿವೈಡ್ ಮಾಡಿದ್ರು ಮೆಕ್ಯಾನಿಕಲ್ನ.
ಅದೇ
ಅದಾದಮೇಲೆ ಇನ್ನೊಂದೇನು, ಇವಾಗ ಮೆಕ್ಯಾನಿಕಲ್ ಅನ್ನೋದೇ ಡಿವೈಡ್ ಆಗಿಬಿಟ್ಟು ಬಾಯ್ಲರ್ ಎನರ್ಜಿ ಅಂತ ಒಂದಾಗಿದೆ, ಥರ್ಮಲ್ ಮೆಕ್ಯಾನಿಕಲ್ ಏನನ್ನಾಗಿ 10 ಬ್ರಾಂಚ್ ಆಗ್ಬಿಟ್ಟಿದ್ದಾವೆ. ಈಗ ಕಂಪ್ಯೂಟರ್ ಸೈನ್ಸು ಡಿವೈಡ್ ಆಗುತ್ತೆ. ಈಗ ಡಿವೈಡ್ ಆಗಿ ಎ ಅಂತ ಒಂದು ಟೆಕ್ನಾಲಜಿ ಆಗುತ್ತೆ, ಮತ್ತೊಂದೇನೋ ಟೆಕ್ನಾಲಜಿ ಆಗುತ್ತೆ. ಅವಾಗ ಬೇಸಿಕ್ ಕಂಪ್ಯೂಟರ್ ಸೈನ್ಸ್ ಉಳಿದೇ ಇರುವಂಥ ಸಾಧ್ಯತೆಗಳಿದ್ದಾವೆ. ಇದು ಬಹಳ ಸಂಕೀರ್ಣ ಆಗಿದೆ.
ಅಲ್ಲ ಸರ್, ನೋ, ಅದು ಈಗ ನೋಡಿ, ಕಂಪ್ಯೂಟರ್ ಸೈನ್ಸು ಇನ್ನೂ ಡಿವೈಡ್ ಆಗಿ ಇರಲಿ ಹೋಗಲಿ. ನಾನು ಹೇಳ್ತಿರೋದು ಇಲ್ಲಿ ಎಲ್ರಿಗೂ ಒಂದು ಒಂದು ಪ್ರಕೃತಿನ ಒಂದು ಚೆಕ್ ಅಂಡ್ ಬ್ಯಾಲೆನ್ಸಿಂದ ಕೂಡಿರುವಂಥದ್ದಲ್ವ. ನಮ್ಮ ವ್ಯವಸ್ಥೆ ಚೆಕ್ ಅಂಡ್ ಬ್ಯಾಲೆನ್ಸಿಂದ ಇರಬೇಕಲ್ವಾ.
ಹೌದು,
ನಮ್ಮ ಎಜುಕೇಷನ್ ಸಿಸ್ಟಮ್ ಕೂಡ ಚೆಕ್ ಅಂಡ್ ಬ್ಯಾಲೆನ್ಸಿಂದ ಇರಬೇಕು. ಇವತ್ತು ಅದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರಲಿ, ಅಥವಾ ವೃತ್ತಿಪರ ಕೋರ್ಸ್ಗಳಿರಲಿ, ಅಥವಾ ವೈದ್ಯಕೀಯ ಇರಲಿ, ಇಂಜಿನಿಯರಿಂಗ್ ಇರಲಿ, ಇನ್ನೊಂದಿರಲಿ, ಯಾವುದೋ ಹೆಚ್ಚು ಪ್ರೊಡಕ್ಷನ್ ಆಗೋದು, ಇನ್ನೊಂದು ಯಾವುದೋ ಕಡಿಮೆ ಆಗ್ಬಿಡೋದು ಅಂದಾಗ ಅದು ವಿದ್ಯಾರ್ಥಿಗಳಿಗೆ, ರಾಜ್ಯಕ್ಕೆ, ಜನಸಾಮಾನ್ಯರಿಗೆ ಎಲ್ರಿಗೂ ಕೂಡ ಅದು ಒಂದು ನಾವು ಈ ಆಮೂಲಾಗ್ರ ಸುಧಾರಣೆ ಅಥವಾ ಬೆಳವಣಿಗೆ ಅಂತೀವಲ್ಲ, ಅದಾಗಲ್ವಲ್ಲ ಆಗ.
ಆಗೋದಿಲ್ಲ ಸರ್. ಅದಕ್ಕೆ ಇದಾಗ್ತಾ ಇರೋದು ನೋಡಿ. ಈಗ ಉದ್ಯೋಗ ಇಂಜಿನಿಯರ್ಸ್ ನಾವು ನೋಡಿ, ಇಡೀ ನಮ್ಮ ಚರ್ಚೆಯಲ್ಲಿ ಹ್ಯೂಮನಿಟೀಸ್ನ ಬಿಟ್ಟೇ ಬಿಟ್ಟಿದ್ದೀವಿ.
ಹಾಂ
ಬರೀ ಆಯ್ತು, ಇಂಜಿನಿಯರ್ ಬಗ್ಗೆ ಮಾತಾಡಿ. ಈಗ ಕ್ಯಾಂಪಸ್ ಇಂಟರ್ವ್ಯೂ ಆಗ್ತಾ ಇಲ್ಲ.
ಹ್ಞೂ
ಕ್ಯಾಂಪಸ್ ಇಂಟರ್ವ್ಯೂ ಆದರೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಗ್ತಾ ಇಲ್ಲ. ಸೊ ಆ ಥರ ಒಂದು ಭೀಕರ ಪರಿಸ್ಥಿತಿ ಇದೆ ನಿರುದ್ಯೋಗದ್ದು.
ಹ್ಞೂ
ಸರ್ಕಾರಕ್ಕೆ ಅಂದಾಜೇ ಇಲ್ಲ ಈ ನಿರುದ್ಯೋಗವನ್ನು ಹೇಗೆ ನಾನು ಕಡಿಮೆ ಮಾಡಲಿ ಅಂತ. ಇವತ್ತು ಎಂಪ್ಲಾಯಬಿಲಿಟಿ ಓನ್ಲಿ 42% ಇದೆ. ಎಂಪ್ಲಾಯಬಿಲಿಟಿ, ಉದ್ಯೋಗ ಕಲ್ಪಿಸುವ ಸಾಧ್ಯತೆ ಇರೋದು ಕೇವಲ 42%.
ಹ್ಞೂ
ಅದರಲ್ಲಿಯೂ ಬೌದ್ಧಿಕತೆಯನ್ನು ಆಧರಿಸಿ, ಅಂದರೆ ಒಂದು ಇಂಟೆಲಿಜೆನ್ಸಿ ಅಂತ ಏನು ಇರುತ್ತಲ್ಲ, ಆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆಗಿರ್ಬೋದು.
ಹ್ಞೂ
ಯಾಕಂದರೆ ಒಂದು ದೇಶಕ್ಕೆ ಸಂಶೋಧನೆ ಮತ್ತು ಅಭಿವೃದ್ಧಿ ಭಾಳ ಮುಖ್ಯ.
ಖಂಡಿತ.
ಜರ್ಮನಿ ಅಂತಲ್ಲಾಗಿರ್ಬೋದು, ಅಮೆರಿಕದಲ್ಲಾಗಿರ್ಬೋದು, ಅಥವಾ South Korea, they are spending 50% ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್. ಇಂಡಿಯಾದಲ್ಲಿ ಮಾಡ್ತಾ ಇಲ್ಲ ಅದನ್ನು. ಸೊ ಅದರ ಆಧಾರದಲ್ಲಿ ಸಿಗುವಂಥ ಎಂಪ್ಲಾಯಬಿಲಿಟಿ ಕೇವಲ 11% ಇದೆ. ಹಿಂದೂ ಪತ್ರಿಕೆಯಲ್ಲಿ ಬಂದಿದೆ ಅದು ವರದಿಯಾಗಿ. ಅಂದರೆ ಕೇವಲ 42% ಎಂಪ್ಲಾಯಬಿಲಿಟಿ ಇದೆ. ಅದರಲ್ಲಿ 60-70% ಕಂಪ್ಯೂಟರ್ ಟೆಕ್ನಾಲಜಿ ಓರಿಯೆಂಟೆಡ್ ಇದೆ ಅಂತ ಅಂದಮೇಲೆ, ಎಲ್ಲರೂ 90% ಕಂಪ್ಯೂಟರ್ ಟೆಕ್ನಾಲಜಿ ಓದಿದಾಗ, ಅಲ್ಲಿ ಉದ್ಯೋಗ ಇಲ್ಲದೆ ಹೋದಾಗ ಅವರಿಷ್ಟು ಜನ ವಾಪಸ್ ಬಂದ್ಬಿಡ್ತಾರೆ ಈ ಕಡೆಗೆ.
ಹ್ಞೂ
ಆ್ಯಂಡ್ ಈ ಬೇರೆ ಕೋರ್ಸ್ ಆದರೂ ಓಕೆ, ಕಂಪ್ಯೂಟರ್ ಟೆಕ್ನಾಲಜಿ ಹೋದರೆ ಬೇರೆ ಕೆಲಸ ಹೋಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
They are become totally unemployed.
ಅದಕ್ಕೆ ನಂದಿದ್ದು ಅಂದರೆ ಇದು ಒಂದು ಇಡೀ ವ್ಯವಸ್ಥೆ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು.
ಬೀಳುತ್ತೆ. ಸರ್ಕಾರ ಹತ್ರ ಪಾಲಿಸಿ ಅದೇ ಮಾತಾಡ್ತಾರೆ. ಸರ್ಕಾರಕ್ಕೆ ಈ ಉದ್ಯೋಗ ಮಾರುಕಟ್ಟೆ ಯಾವ ರೀತಿ ಇದೆ ಸರ್ಕಾರಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಿರೋದು. ಈ ಜಿಮ್ ಅಂತ ಏನು ಹೇಳ್ತಾ ಇದಾರಲ್ಲ, ಅವ್ರು ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಆ ಆಧಾರದಲ್ಲಿ ಇವ್ರಿಗೆ
ಸರಿ ಸರ್, ಈಗ ನಿಮಗೆ ನಾವು ಇಷ್ಟೊತ್ತು ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ವಿ. ನಿಮ್ಮ ಅಂದರೆ ನೀವು ಆ ಶಿಕ್ಷಣ ಕ್ಷೇತ್ರದಲ್ಲಿ ಅದರಿಂದ ನೋಡಿದ್ರಿ, ಗಮನಿಸಿದ್ರಿ, ಆ ಕಾರಣಕ್ಕೋಸ್ಕರ ನಾನು ಕೇಳ್ತಿದ್ದೀನಿ, ಪರಿಹಾರ ಏನಿದಕ್ಕೆ?
ಪರಿಹಾರ ಒಂದು ನೇರವಾಗಿ ನಾವು ನವ ಉದಾರೀಕರಣದಿಂದ ಮರಳಿ 70ರ ದಶಕದ ನೆಹರುವಿನ ಮಿಶ್ರ ಸಮಾಜವಾದಿ ಖಾಸಗಿ ಸಾಧ್ಯನೇ ಇಲ್ಲ.
ಹ್ಞೂ
ಆ ರೂಟೇ ಇಲ್ಲ ನಮ್ಗೆ, ಆ ಹೋಗಬೇಕಾದಂಥ ರೂಟೇ ಇಲ್ಲ, ಅಲ್ಲಿ ರೂಟೇ ಹೋಗ್ಬಿಟ್ಟಿದೆ, ದಾರಿ ಇಲ್ಲದೆ ಹೆಂಗೆ ಹೋಗ್ತೀವಿ?
ಹೌದು. ಹ್ಮ್. ಅದೇ.
ಬಟ್ ಅದು ನಮ್ಮ ಗೋಲ್ ಇದು.
ಹ್ಮ್.
ಕೊನೆಗೂ ಅದೇ ನಮ್ಗೆ ಒಂದು ಆ ಕಾಲಕ್ಕೆ ಸಮಥಿಂಗ್ ಜನ್ರೇಟ್ ಆಗ್ತಾ ಇತ್ತು, ಉದ್ಯೋಗ ಜನ್ರೇಟ್ ಆಗ್ತಾ ಇತ್ತು, ಒಂದು ಲಿಂಕ್ ಇದೆ, ಅದು ಕಮ್ಯುನಲ್ ಹಾರ್ಮೋನಿ ಇರ್ತಾ ಇತ್ತು, ಏನೂ ಅದ್ರ ಬಗ್ಗೆ ಚರ್ಚೆ ಹೋಗ್ತಾ ಇಲ್ಲ, ನಾನು ವಿಸ್ತಾರ ಆಗುತ್ತೆ ಅಂತ.
ಹ್ಮ್.
ಅದು ಗೋಲ್ ಇಟ್ಕೊಂಡು how to go back towards that. ಅದು ಭಾಳ ದೊಡ್ಡ ಲಾಂಗ್ ಮಾರ್ಚ್ ಅದು.
ಹೌದು ಹೌದೌದು.
ಅದು ಇವತ್ತಾಗೋದು ಅಲ್ಲ, ಇನ್ನೊಂದು ನಮ್ಮ ಜನರೇ ನಮ್ಮ ತಲೆಮಾರಿಗೆಲ್ಲ
ಹ್ಮ್. ಅಲ್ಲ ಸರ್, ಇವತ್ತು ಶುರು ಮಾಡಿದ್ರೆ ಬೇಗ ಹೋಗ್ತೀವಿ.
ಮಾಡಬೇಕದು ಆಗುತ್ತಲ್ವಾ? ಸೊ ಅದಕ್ಕೊಂದು ನೀಲನಕ್ಷೆ ಹಾಕೋಬೇಕು, ಹೆಂಗೆ ಹೋಗ್ಬೇಕು. ಯಾಕಂದರೆ ಇವತ್ತು ಗ್ಲೋಬಲ್ಲಿ ಡಿಸೈಡಿಂಗ್ the market. ನಮಗೆ ಸರ್ಕಾರ ಏನು ಮಾಡ್ಬೇಕಂದ್ರೆ ಗ್ಲೋಬಲ್ಲಿ ಡಿಪೆಂಡ್ ಆಗೋದಕ್ಕಿಂತ, ಕಾರ್ಪೊರೇಟೈಸೇಷನ್ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ತಾನೇ ಒಂದು ಉದ್ಯೋಗ ಮಾರ್ಕೆಟನ್ನು ಸೃಷ್ಟಿ ಮಾಡುವಂಥ ವಾತಾವರಣಕ್ಕೆ ಒಂದು ನೀಲನಕ್ಷೆ ಹಾಕೋಬೇಕು, ಒಂದು ಬ್ಲೂ ಪ್ರಿಂಟ್ ಹಾಕೋಬೇಕು, ಒಂದು ಕಾರ್ಯಯೋಜನೆ ಹಾಕೋಬೇಕು. ಅದು ಹಾಕ್ಬೇಕಂದ್ರೆ ಏನು ಮಾಡಬೇಕು? ತನ್ನಲ್ಲಿರುವಂಥ ಪಬ್ಲಿಕ್ ಸೆಕ್ಟರ್ಸ್ನ ಬೆಳ್ಸಕ್ಕೆ ನೋಡಬೇಕು. ಪಬ್ಲಿಕ್ ಸೆಕ್ಟರ್ ಬೆಳೆಸ್ಬೇಕಂದ್ರೆ ಪಬ್ಲಿಕ್ ಸೆಕ್ಟರ್ ಕುಸಿಯೋದಕ್ಕೆ ಕಾರಣಗಳು ಹುಡುಕ್ಬೇಕು.
ಹ್ಮ್.
ರೂಟ್ ಕಾಸ್ ಅನಾಲಿಸಿಸ್ ಅಂತಾರೆ, ಅಥವಾ ಕಾರ್ಪೊರೇಟ್ ಶೈಲಿ ಹೇಳ್ಬೇಕಂದ್ರೆ ಫಿಶ್ ಬೋನ್ ಡಯಾಗ್ರಾಮ್ ಅಂತ ಕರೀತಾರೆ.
ಹ್ಮ್.
ಫಿಶ್ ಬೋನ್ ಅಂದರೆ ಫಿಶ್ಗೆ ಇರುತ್ತಲ್ಲ, ಒಂದು ನಾಲ್ಕು ಕಡೆ ಮುಳ್ಳು ಇರ್ತವೆ, ಒಂದು ಮುಳ್ಳಿ ಒಂದು ಹೆಸರು ಕೊಡ್ತಾರೆ, because of problem one, ಅಥವಾ ಇನ್ನೊಂದು ಸ್ವ್ಯಾಟ್ ಅನಾಲಿಸಿಸ್ ಅಂತ ಕರೀತಾರೆ.
ಹ್ಮ್. ಹ್ಮ್.
ಕಾರ್ಪೊರೇಟ್ ಬೇಸಲ್ಲಿ ಭಾಳ ಮುಖ್ಯ, ಅದು ಸರ್ಕಾರ ಮಾಡಬೇಕಾಗಿರುವಂಥದ್ದು.
ಹ್ಮ್.
ಸ್ಟ್ರೆಂತ್, ಸ್ವಾಟ್ ಅಂದರೆ SW8 ಅಂತ, SW S ಅಂದರೆ ಸ್ಟ್ರೆಂತು, ನಮ್ಮ ಸ್ಟ್ರೆಂತ್ ಏನು ಅನಲೈಸ್ ಮಾಡಬೇಕು. W ಅಂದರೆ ವೀಕ್ನೆಸ್ಸು, ನಮ್ಮ ದೌರ್ಬಲ್ಯಗಳೇನು ಅನಲೈಸ್ ಮಾಡಬೇಕು.
ಹ್ಮ್.
ಥರ್ಡ್ O ನಮ್ಮ ಅಪಾರ್ಚುನಿಟೀಸ್, ಸ್ಟ್ರೆಂತ್ ಗೊತ್ತು, ದೌರ್ಬಲ್ಯ ಗೊತ್ತು, ಅವಕಾಶಗಳೇನು ಅದನ್ನು ಅನಲೈಸ್ ಮಾಡಬೇಕು.
ಆಪರ್ಚುನಿಟೀಸ್.
ನೆಕ್ಸ್ಟ್ T threats, threat ಎಲ್ಲಿದೆ ನಮಗೆ?
ಹ್ಮ್.
ಶಿಕ್ಷಣಕ್ಕೆ ಕ್ಷೇತ್ರ ನೋಡಬೇಕಾದ್ರೆ ಇಲ್ಲಿ ನಮಗೆ ಇರುವಂತಹ ಸ್ಟ್ರೆಂತ್ ಅಂದರೆ ಇಲ್ಲಿರುವಂತಹ ಶಿಕ್ಷಣದ ಒಂದು ಶಿಕ್ಷಕರಾಗಿರ್ಬೋದು, ಇಲ್ಲಿರುವಂತಹ ಸಂಸ್ಕೃತಿ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು, ವ್ಯಾಪಕವಾದಂಥ ಇಂಟೆಲಿಜೆನ್ಸ್ ಇದೆಯಲ್ಲ ಇಲ್ಲಿ, ಅದು ಒಂದು ಸ್ಟ್ರೆಂತ್ ಅನ್ಕೊಂಡ್ರೆ, What is the weakness ಏನಂತಂದರೆ it's again ನಮ್ಮಲ್ಲಿರುವಂತಹ ಪಬ್ಲಿಕ್ ಎಜುಕೇಷನ್ನಲ್ಲಿ ಫಂಡಿಂಗ್ ಆಗ್ತಾ ಇಲ್ಲ.
ಹೌದು. weakness.
That is the biggest weakness. There is no public funding ಇಲ್ಲ ಇವತ್ತು.
ಹ್ಮ್.
ಕಾರ್ಪೊರೇಟ್ ಫಂಡಿಂಗ್ ಮಾಡ್ತಾ ಇದೆ, ಖಾಸಗೀಕರಣ ಕಡಿಮೆ ಆಗ್ತಾ ಇದೆ.
ಬಜೆಟ್ ನಾವು ಹ್ಮ್.
That is our weakness. There is no public policy education. ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಸೊ ವೀಕ್ನೆಸ್ ಏನಿದೆ, public funding in the education and public policy in the education and strength in the public education, ಅದು ವೀಕ್ನೆಸ್ ಇದೆ, ಅದನ್ನು ಸ್ಟ್ರೆಂಥನ್ ಮಾಡ್ಕೋಬೇಕು. ಮೂರನೇದು ಅಪಾರ್ಚುನಿಟೀಸು. ಅಪಾರ್ಚುನಿಟೀಸ್ ಅಂತೂ ನಿಮಗೆ ಗೊತ್ತಿದೆ, so many opportunities are there in ಖಾಸಗಿ ಕ್ಷೇತ್ರದವರಿಗೆ ಸಾಧ್ಯವಾಗೋದಾದರೆ ಸರ್ಕಾರಿ ಕ್ಷೇತ್ರಕ್ಕೆ ಯಾಕೆ ಸಾಧ್ಯ ಆಗಬಾರ್ದು?
ಹ್ಮ್. ಖಂಡಿತ ಸಾಧ್ಯ ಮಾಡಬೇಕು. ಹ್ಮ್.
ಅದಕ್ಕೊಂದು ರಾಜಕೀಯ ಇಚ್ಛಾಶಕ್ತಿ ಬೇಕಷ್ಟೇ.
ಅಷ್ಟೆ.
It takes time, you cannot change overnight. ಒಂದು ಗೋಲ್ ಇಟ್ಕೋಬೇಕು ಅವರು, 5 ವರ್ಷಕ್ಕೆ ಏನು ಮಾಡಬೇಕು, 10 ವರ್ಷಕ್ಕೆ ಏನು ಮಾಡ್ಬೇಕಂತ. That is opportunity. What is the threat
ಅಲ್ಲಲ್ಲ ಸರ್, ಸ್ವತಂತ್ರ ಭಾರತ ಆಕ್ಚುಲಿ ಬೆಳೆದಿದ್ದೆ ಹಂಗೆಲ್ಲ ವರ್ಷ ಇನ್ನು ಪಂಚವಾರ್ಷಿಕ ಯೋಜನೆಗಳ ಮೂಲಕ.
ಅಲ್ವಾ? ಯೋಜನೆ ಮಾಡ್ಕೊಂತ ಹೋಯ್ತು.
ಹ್ಮ್.
You should make ಈ ಭಾಗದಲ್ಲಿ ಪ್ರಾದೇಶಿಕವಾರು ಮಾಡಿ, ಅಥವಾ ವಲಯವಾರು ಮಾಡಿ, ಅಥವಾ ಬ್ರಾಂಚ್ ವೈಸ್ ಮಾಡಿ, ಏನಾದರೂ ಮಾಡಿ.
ಹ್ಮ್.
ಫಸ್ಟ್ ಬ್ಲೂ ಪ್ರಿಂಟ್ ಹಾಕ್ಬೇಕು ಇವರು, ನೀಲನಕ್ಷೆ ಹಾಕೋಬೇಕು, ಒಂದು 20 ಹಾಕಬೇಕು, ಒಂದು ತಗೋಬೇಕು.
ಎಸ್.
That is the opportunities. Then come the threat. What is the threat? ಅದನ್ನು ಐಡೆಂಟಿಫೈ ಮಾಡ್ಬೇಕು ಇವರು. Threat is the globalisation, threat is the corporate market, threat is the every job is created by the corporate sector. ಅವ್ರಿಗೆ ಸೋಮವಾರ ನನಗೆ ಮೆಷಿನ್ ಬಿಲ್ಡಿಂಗ್ ಬೇಕಂದರೆ ಇದ್ದಕ್ಕಿದ್ದಂಗೆ ಅದನ್ನು ಪಾಪ್ಯುಲರ್ ಮಾಡ್ತಾರೆ. ಶನಿವಾರ ನನಗೆ ಅದು ಬೇಕಾಗಿಲ್ಲ, ಅದು ಡಿಮ್ಯಾಂಡ್ ಇಲ್ಲ, ನನಗೆ ಚಿಪ್ಸ್ ಮ್ಯಾನುಫ್ಯಾಕ್ಚರ್ ಬೇಕಾದ್ರೆ
ಅಲ್ಲ, ಥ್ರೆಟ್ಟನ್ನ ಗುರುತಿಸ್ಕೊಂಡ್ರೆ ನಾವು ನಮ್ಮ ವೈರಿ ಯಾರು ಅಂತ ನಾವು ಕಂಡಿಟ್ಕೊಂಡ್ರೆ ಅರ್ಧ ಯುದ್ಧ ಗೆದ್ದಂಗೆ.
ಮಾಡ್ಕೊಂಡ್ರೆ ಗೆದ್ದಂಗೆ. ಇಷ್ಟು ನಾನು ಹೇಳಿದ್ದು ಸಿಂಪಲಾಗಿ ಹೇಳಿದ್ದೀನಿ, ಅದು ಮಾಡ್ಬೋದು ಸರ್ಕಾರದಲ್ಲಿರುವಂತಹ ಒಂದು ಕಾರ್ಯಾಂಗವನ್ನು ಎಕ್ಸಿಕ್ಯೂಟಿವ್.
ಸರಿ ಸರ್, ಲಾಸ್ಟ್ಗೆ ಇನ್ನೊಂದು ಕ್ವಶನ್ನು. ಈಗ ನೋಡಿ, ಕೇಂದ್ರ ಸರ್ಕಾರ NEP ತಗೊಂಬಂತ ಅಂದರೆ ಎಲ್ಲ ರಾಜ್ಯಗಳಿಗೆ ಅದು ಮಾಡಿ ಜಾರಿ ಮಾಡಿ ಅಂತ ಹೇಳ್ತು. ಇದಕ್ಕೆ ತಮಿಳುನಾಡು ಪ್ರಬಲವಾಗಿ ವಿರೋಧವನ್ನು ಮಾಡ್ತು.
ಹೌದು ಹೌದು
ಕರ್ನಾಟಕನೂ ಮಾಡ್ತು, ಆದರೆ ಅದು ಅಷ್ಟು ಪ್ರಬಲವಾಗಿರಲಿಲ್ಲ ಮತ್ತು ಪರಿಣಾಮಕಾರಿಯಾಗಿರಲಿಲ್ಲ.
ಹೌದು.
ಈಗ ನೋಡಿ, ಇವತ್ತು ಅದಕ್ಕೆ SEP ಯಾಕೆ ಮಾಡ್ತಿದ್ದಾರೆ? ಆ NEP counter ಅನ್ನೋ ರೀತಿ, ಅಂದರೆ ಅದಕ್ಕೆ ಬದಲಿಗೆ ಇದಿರಲಿ ಅನ್ನೋ ಕಾರಣಕ್ಕೆ ಮಾಡ್ತಿದ್ದಾರೆ. ಕೌಂಟ್ರು ಅನ್ನೋದಕ್ಕಿಂತ ಪರ್ಯಾಯವಾಗಿ ಅಂತಲೇ ಅನ್ಕೊಳ್ಳೋಣ. ಆದರೆ ಅದು ಸರಿ ಮಾಡ್ತಿಲ್ಲ. ಸೊ ಹಿಂಗೆ ಆದರೆ ಇಲ್ಲಿ ನೀವು ಆಗ ಇಚ್ಛಾಶಕ್ತಿ ಅಂದ್ರಲ್ಲ, ನೋಡಿ, ತಮಿಳುನಾಡು ತೋರುವಂಥ ಇಚ್ಛಾಶಕ್ತಿ, ಕರ್ನಾಟಕದ ಇಲ್ಲಿನ ರಾಜಕೀಯ ಪರಿಸ್ಥಿತಿ ಅಥವಾ ಇಲ್ಲಿನ ರಾಜಕೀಯ ನಾಯಕರಿಗಿರುವಂತಹ ಇಚ್ಛಾಶಕ್ತಿಯ ಕೊರತೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಅಲ್ಲ, ಕೇವಲ ಇಚ್ಛಾಶಕ್ತಿ ಮಾತ್ರ ಅಲ್ಲ, ತಮಿಳ್ನಾಡಿನವರಿಗೆ ತಾವು NEPನ ಯಾಕೆ ವಿರೋಧಿಸ್ತಿದ್ರು ಅಂತ ಒಂದು ಐಡಿಯಾಲಜಿಕಲ್ ಕ್ಲಾರಿಟಿ ಇದೆ, ಸೈದ್ಧಾಂತಿಕ ಸ್ಪಷ್ಟತೆ ಇದೆ.
ಹ್ಮ್
ಅದು ಗುರುಕುಲ ಪದ್ಧತಿಯನ್ನು ತರ್ತಾ ಇದೆ, ಅದು ಅವೈಜ್ಞಾನಿಕತೆಯನ್ನು ಬಳಸ್ತಾ ಇದೆ. ನಾವು NEP ಅಂತ ಏನು ಹೇಳ್ತಾ ಇದ್ವಿ, 4 C 1 ಬ್ರಾಹ್ಮಿ 1 B ಅಂತ ಹೇಳ್ತಾ ಇದೆ. ಅದು ಕಾರ್ಪೊರೇಟೈಸೇಷನ್ ಮಾಡ್ತಾ ಇದೆ, ಅದು ಕಮ್ಯುನಲೈಸೇಷನ್ ಮಾಡ್ತಾ ಇದೆ, ಅದು ಕಮರ್ಷಿಯಲೈಸೇಷನ್ ಮಾಡ್ತಾ ಇದೆ, ಅದು ಬ್ರಾಹ್ಮಣೈಸೇಷನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ವಿ. ಅದು ಸ್ಪಷ್ಟತೆ ತಮಿಳ್ನಾಡವರಿಗಿದೆ.
ಹ್ಮ್
ಹಿಂಗೆ ಅವ್ರು ಸಮಗ್ರವಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನವ್ರಿಗೆ ಅದು ಯಾವುದು ಗೊತ್ತಿಲ್ಲ. ಅವ್ರು NEP ಯಾಕೆ ಅಪೋಸ್ ಮಾಡ್ತಿದ್ದಾರೆ ಅಂದ್ರೆ ರಾಹುಲ್ ಗಾಂಧಿ ಅಪೋಸ್ ಮಾಡಿದ್ದಾರೆ ಅಂತ ಇವ್ರು ಮಾಡ್ತಿದ್ದಾರೆ ಅಷ್ಟೇ, BJP ತಂದಿದ್ದಾರೆ ಅಂತ ಅಪೋಸ್ ಮಾಡ್ತಿದ್ದಾರೆ ಅಷ್ಟೇ.
BJP ತಂದವ್ರೆ ಅಂತ ಅಪೋಸ್ ಮಾಡಿ. ಹ್ಮ್
DK Shivakumar ಹೇಳಿದ್ರಲ್ಲ, ಅವ್ರಿಗೆ ಏನು ಓದಿರ್ಲಿಲ್ಲ ಅವ್ರು. ನಾವು ಅವಾಗ ಆಪೋಸಿಷನ್ ಪಾರ್ಟಿ ಒಬ್ರು ರೆಗ್ಯುಲರ್ ಆಗಿ ಅವ್ರನ್ನ 2-3 ಸಲ ಸಿದ್ದರಾಮಯ್ಯನ ಭೇಟಿ ಮಾಡಿದ್ವಿ, ಮೆಮೊರಂಡಮ್ ಅದೆಲ್ಲ ಬೇರೆ ಚರ್ಚೆ. ಅವ್ರು ಹೇಳಿದ್ರಲ್ಲ, ಇದು ನಾಗ್ಪುರ ಶಿಕ್ಷಣ ನೀತಿ ಅಂತ ಹೇಳ್ಬಿಟ್ರು. ಆಯ್ತು, ಆ ಮಟ್ಟಕ್ಕೆಲ್ಲ ಓದೇ ಇರಲಿಲ್ಲ ಅವರು. ಆಯ್ತು, ಆಪೋಸ್ ಮಾಡಿದ್ರು, ಸದನದಲ್ಲಿ ಅರ್ಧ ಹಾಕಿ ಇದೆ DK ಅರ್ಧ ಹಾಕಿ. ಈಗ ಬಂದ್ಮೇಲೆ ಏನು ಮಾಡ್ತಿದ್ದಾರೆ, ಹಿಂಭಾಗ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ವರ್ಷಕ್ಕೆ 3 ಎಕ್ಸಾಮ್ ಮಾಡ್ತಿದ್ದಾರೆ, ಅದು NEP recommendation. ಖಾಸಗೀಕರಣಕ್ಕೆ ಹೋಗ್ತಿದ್ದಾರೆ DK Shivakumar, ಅದು NEP recommendation. NEP ಎಲ್ಲ ಮಾಡ್ತಿದ್ದಾರೆ. ಇವರಿಗೆ ಫಸ್ಟ್ ಆಫ್ ಆಲ್ ಐಡಿಯಾಲಜಿಕಲ್ ಸ್ಪಷ್ಟತೆನೇ ಇಲ್ಲ. NEPನ ಯಾಕೆ ವಿರೋಧ ಮಾಡ್ತಿತ್ತು ಅಂತ ಸ್ಪಷ್ಟತೆನೇ ಇಲ್ಲ ಇಲ್ಲಿ ಇವರಿಗೆ. ಇವ್ರು ಸುಮ್ಮನೆ ಅವ್ರಿಗೆ ಏನಾಗ್ಬಿಟ್ಟಿದ್ದಾರೆ, ವಿರೋಧ ಮಾಡ್ಬಿಟ್ಟಿದ್ದೀವಲ್ಲ, ಈಗ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಥರದಲ್ಲಿದ್ದಾರೆ ಅವರು. ಈಗ ಈ ಬೇರೆ ದಾರಿ ಇಲ್ವಲ್ಲ
ಆ NEP ಹೆಸರಿಗೆ ಅಷ್ಟೇ ವಿರೋಧ ಮಾಡ್ತಿದ್ದಾರೆ, ಒಳಗಡೆ ತಿರುಳನ್ನು ಹಾಗೆ ತಗೊಂಡಿದ್ದಾರೆ.
ಆ ಥರ. ಹಾಗೆ ಅವ್ರಿಗೆ ಗೊತ್ತಿಲ್ಲ ಯಾವ್ದನ್ನು ವಿರೋಧಿಸ್ಬೇಕು. ನೋಡಿ, ಅಲ್ಲಿ ಅದು it is A ಬ್ರಾಹ್ಮಣೈಸೇಷನ್ ಅಂತ ಹೇಳ್ತಾ ಇದ್ದಾರೆ, ಟೆಕ್ಸ್ಟ್ ಬುಕ್ ಏನೋ ತಲೆ ಕೆಡ್ಸ್ಕೊಂತ ಇದ್ದಾರೆ ಇಲ್ಲ. It is A commercialisation ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಾರ SCPನಲ್ಲಿ ತಲೆ ಕೆಡ್ಸ್ಕೊಂಡ್ ಇವ್ರಿಗೆ ಏನು DK Shivakumar ಹೇಳ್ತಾ ಇದಾರಲ್ಲ, 150 ಕೋಟಿನ ಏನು ದತ್ತು ತಗೊಳಕ್ಕೆ ಹೇಳ್ತಾ ಇದಾರಲ್ಲ, ಅದು it's a commercialisation of education. ಇದು NEP ಇದೆ, ಇವ್ರು ಅದನ್ನೇ ಮಾಡ್ತಾ ಇದ್ದಾರೆ. ಆಮೇಲೆ DKಶಿ ನಾಗ್ಪುರ್ ಶಿಕ್ಷಣ ನೀತಿ ಅಂದ್ರೆ ಏನು ಅರ್ಥ ಹೊಡಿತಾವ್ರು ಹೇಳೋದು? ಆಮೇಲೆ ತಮಿಳ್ನಾಡಿಗೆ ಯಾಕೆ ಸಾಧ್ಯ ಅಂತಂದ್ರೆ, ತಮಿಳ್ನಾಡಲ್ಲಿ ಭಾಷಾ ಚಳವಳಿ, ಸಾಮಾಜಿಕ ಚಳವಳಿ, ರಾಜಕೀಯ ಮೂರು ಒಂದೇನೆ, ಪ್ರತ್ಯೇಕವಲ್ಲ. ಅಲ್ಲಿ ರಾಜಕೀಯ ಚಳವಳಿ ಅಂದರೆ ಸಾಮಾಜಿಕ ಚಳವಳಿನೇ, ಅಲ್ಲಿ ಸಾಮಾಜಿಕ ಚಳವಳಿ ಅಂದರೆ ಭಾಷಾ ಚಳವಳಿನೇ, ಭಾಷಾ ಚಳವಳಿ ಅಂದರೆ ರಾಜಕೀಯ ಚಳವಳಿನೇ. ಅಲ್ಲಿ ನಮ್ಮಲ್ಲಿ ಅದಿಲ್ಲ. ಇಲ್ಲಿ ಭಾಷಾ ಚಳವಳಿ ಅಂದರೆ ಭಾಷೆ ಅಷ್ಟೇ, ಅದಕ್ಕೆ ಸಾಮಾಜಿಕತೆ ಇರಲ್ಲ. ಇಲ್ಲಿ ಸಾಮಾಜಿಕ ಚಳವಳಿ ಅಂದರೆ ಭಾಷೆನ ಒಳಗೊಳ್ಳೋದೇ ಇಲ್ಲ. ರಾಜಕೀಯ ಚಳವಳಿ ಸಾಮಾಜಿಕತೆಯೂ ಇಲ್ಲ, ಭಾಷೆನೂ ಇಲ್ಲ. ಅದು ಉದಾಹರಣೆ ಕೂಡ ಕರ್ನಾಟಕ ಅಂತ ಹೇಳ್ಬೋದು ಅಷ್ಟೇ.
ಓಕೆ ಸರ್, thank you ಇಷ್ಟೊತ್ತು ಮಾತಾಡೋದಕ್ಕೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒನ್ಸ್ ಅಗೇನ್ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.